ಈ ಕೃತಿಯ ಕುರಿತು ಆಳವಾದ ಒಳನೋಟವನ್ನ ನೀಡೋಕೆ ನಾವು ಗೌರವಾನ್ವಿತ ಡಾಕ್ಟರ್ ಪ್ರಶಾಂತ್ ನಾಯಕ್ ಅವರನ್ನ ಆಹ್ವಾನಿಸ್ತಿದ್ದೇವೆ. ದಯವಿಟ್ಟು ಈ ಕೃತಿಯ ಮಹತ್ವವನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ.
ಈ ಮಹತ್ವದ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯರಿಬ್ಬರುಗಳಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಹಿರಿಯರಿಗೆ ನಮಸ್ಕರಿಸ್ತಾ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಬಸವತತ್ವ ಪ್ರಜ್ಞೆಯ ಎಲ್ಲ ಪ್ರತಿನಿಧಿಗಳಿಗೆ ನಮಸ್ಕಾರಗಳನ್ನು ಹೇಳ್ತಾ, ಹಾಗೂ ಮಾಧ್ಯಮದ ಸ್ನೇಹಿತರುಗಳನ್ನ ನೆನಪು ಮಾಡ್ಕೊಳ್ತಾ, ನಾನಿವತ್ತು ಈ ಕೃತಿಯನ್ನು ಕುರಿತು ಕೆಲವು ಮಾತುಗಳನ್ನು ನಿಮ್ಮೆದುರಿಗೆ ಆಡೋಕ್ಕೆ ಬಯಸ್ತೀನಿ ಬಂಧುಗಳೇ. ಮೊದಲನೇದಾಗಿ, ಸಮಯದ ಎಚ್ಚರ ನನಗಿರೋದ್ರಿಂದ ಹೆಚ್ಚು ಹೊತ್ತನ್ನು ತಗೊಳ್ಳದೆ ಸಾಧ್ಯವಾದಷ್ಟು ಮಟ್ಟಿಗೆ ಆ ಕೃತಿಯ ಮಹತ್ವವನ್ನು ನಿಮ್ಮ ಜೊತೆ ಮಾತನಾಡ್ಬೋದಾ ಅಂತಲೂ ಭಾವಿಸ್ಕೊಳ್ತೇನೆ. ಈಗಾಗಲೇ ಜಾಮದಾರ್ ಅವರು ಇದಕ್ಕೆ ದಿಕ್ಸೂಚಿಯ ಮಾತುಗಳನ್ನ ಆಡಿದ್ದಾರೆ, ಹಾಗೆ ಪಾಟೀಲರು ಕೂಡ ಕೆಲವು ಮಾತುಗಳನ್ನು ಸೇರಿಸಿದ್ದಾರೆ. ಮತ್ತು ಇದಕ್ಕೆ ಒಂದು ಪೂರ್ವ ಸಿದ್ಧತೆಯ ರೂಪುರೇಷೆ ಥರದಲ್ಲಿ ನಮ್ಮ ನ್ಯಾಯ ನ್ಯಾಯ ನ್ಯಾಯವಾದ ಸಾರಿ ನ್ಯಾಯಾಧೀಶರು ಮಾತುಗಳನ್ನಾಡಿ ಹೋಗಿದ್ದಾರೆ. ಸ್ನೇಹಿತರೆ, ನಾನೊಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿ ಮತ್ತು ಪಾಠ ಮಾಡೋ ಮೇಷ್ಟ್ರಾಗಿ ಒಂದು ಸಾಹಿತ್ಯ ಕೃತಿಯನ್ನು ನೋಡುವ ಕ್ರಮ ಬೇರೆಯಾಗಿರುತ್ತೆ. ಆ ಸಾಹಿತ್ಯ ಕೃತಿಯ ವಸ್ತುನಿಷ್ಠತೆಯನ್ನು ಇಟ್ಕೊಂಡು ನಾನು ಮಾತನಾಡಬೇಕಾಗತ್ತೆ. ಆದರೆ ಇವತ್ತು ನಾನು ಒಂದು ಇತಿಹಾಸದ ಕೃತಿಯನ್ನು, ಸಂಶೋಧನಾ ಕೃತಿಯನ್ನು ಮತ್ತು ಒಂದು ಚಾರಿತ್ರಿಕ ಪ್ರಜ್ಞೆಯನ್ನು ರೂಪಿಸ್ತಾನೆ ಈ ಹೊತ್ತಿನ ಜೊತೆಗೆ ಈಗಾಗಲೇ ಎಲ್ಲರೂ ಮಾತನಾಡಿದ ಹಾಗೆ ಇದಕ್ಕೊಂದು ಸ್ಪಷ್ಟವಾದ ಉದ್ದೇಶ ಇದೆ, ಲಿಂಗಾಯತ ಧರ್ಮವನ್ನು ಮಾನ್ಯತೆಯ ನೆಲೆಗಟ್ಟಲ್ಲಿ ಕೊಂಡುಕೊಂಡು ಹೋಗುವಂಥದ್ದು. ಹಾಗಾಗಿ ಇದು ಚರಿತ್ರೆ ಅಂತ ನಿಲ್ಲಿಸ್ಬಿಡುವಂಥದ್ದಲ್ಲ, ಕೃತಿ ಪ್ರಕಟ ಆಗಿದೆ ಅಂತ ಸಂಭ್ರಮಿಸಿ ಮಾತುಗಳನ್ನು ನಿಲ್ಲಿಸೋದಲ್ಲ. ಈ ಕೃತಿಗೊಂದು ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ಬಹುಶಃ ಇಲ್ಲಿ ಬಂದವರೆಲ್ಲರೂ ಹೊರಬೇಕಾಗತ್ತೆ. ಈಗ ತಾನೇ ಸನ್ಮಾನ್ಯ ಹೊರಟ್ಟಿ ಸಾಹೇಬರು ಅದನ್ನು ಕುರಿತು ಮಾತನಾಡಿದರು, ಅದು ಯಾವ ಥರದ ಬದ್ಧತೆಯ ಪ್ರಶ್ನೆ ಅಂತ. ಅವೆಲ್ಲವನ್ನು ಇಟ್ಕೊಂಡೆ ನಾನು ಹೇಳುವ ಹೇಳುವ ಪ್ರಯತ್ನ ಮಾಡೋದೇನು ಅಂದರೆ, ಈ ಕೃತಿ ಕಾಲದ ತುರ್ತು, ಈ ಕೃತಿ ಕಾಲದ ಅಗತ್ಯತೆ. ಇದನ್ನೇ ಜಾಮದಾರ್ ಅವರು ಆರಂಭದಲ್ಲಿ ಒಂದು ಮಾತನ್ನು ಹೇಳಿದರು. ಈ ಸಮಕಾಲೀನ ಸಂದರ್ಭದಲ್ಲಿ ನಾವೆಲ್ಲ ಚಳುವಳಿಗಳ ಬಗ್ಗೆ ಬೇರೆ ಬೇರೆ ಮಾತುಗಳನ್ನು ಆಡಿದ್ದೀವಿ, ಕೇಳಿಸ್ಕೊಂಡಿದ್ದೀವಿ. ಅದರಲ್ಲೂ ಕರ್ನಾಟಕ, ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಸಮಾಜ ಮತ್ತು ಚರಿತ್ರೆ ಅಂತ ಬಂದಾಗ ನಾವು ಗನ ಹನ್ನೆರಡನೇ ಶತಮಾನವನ್ನು ಮತ್ತೆ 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 ಪ್ರಸ್ತಾಪ ಮಾಡ್ತೀವಿ. ಬೇರೆ ಬೇರೆಯ ನಾಡಿನ ಏನು ಸ್ವಾಭಿಮಾನದ ಬಗ್ಗೆ ಕೆಲವು ಮಾತುಗಳು ಬಂತು. ನಾನು ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಗೆ ನನಗನ್ಸೋದೇನು ಅಂದರೆ, ಈ ಹನ್ನೆರಡನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ನಡೆದಂಥ ಈ ವಚನ ಚಳುವಳಿಯನ್ನು, ಶರಣ ಚಳುವಳಿಯನ್ನು ಸರಿಯಾಗಿ ನಾವು ಅರ್ಥ ಮಾಡಿಕೊಂಡಿದ್ದರೆ ಕರ್ನಾಟಕದ ಜನ ಬಹುಶಃ ಇಡೀ ವಿಶ್ವಕ್ಕೆ ಜಾತ್ಯತೀತತೆಯನ್ನು ಬೋಧಿಸಬಹುದಾದ ಜನ ನಾವಾಗಬಹುದಾಗಿತ್ತು. ಇಲ್ಲೇ ನಮಗೆ ಸಮಸ್ಯೆಗಳಿದೆ ಸ್ನೇಹಿತರೆ. ಹಾಗಾಗಿನೇ ಬಸವತತ್ವದ ಪ್ರಶ್ನೆಯನ್ನು ಈಗ ಮಾತನಾಡುವಾಗ ಹೇಳಿದ್ರು ನೋಡಿ, ಅದು ಸಂವಿಧಾನ, ನಾಗಮೋಹನ್ ದಾಸ್ ಸರ್ ಹೇಳಿದ್ರು ಅದನ್ನು, ಸಂವಿಧಾನ ಮತ್ತು ವಚನ, ವಚನ ಮತ್ತು ಸಂವಿಧಾನ.
ಬಾಬಾ ಸಾಹೇಬರು ಕೂಡ ಇದನ್ನು ತಿಳ್ಕೊಂಡಾಗ ಹೇಳಿದ್ದುಂಟು, ಹನ್ನೆರಡನೇ ಶತಮಾನದಲ್ಲೇ ಕರ್ನಾಟಕದ ಒಂದು ಸಂವಿಧಾನ ರೂಪುಗೊಂಡಿದೆ ಅನ್ನುವಂಥ ಮಾತುಗಳನ್ನು ಹೇಳಿದ್ದುಂಟು. ಹಾಗಾಗಿ ಆ ಥರದಲ್ಲಿ ನಮ್ಮ ಕಣ್ಣೆದುರಿಗೆ ಕೇವಲ ಆರೇಳು ವರ್ಷಗಳ ಹಿಂದೆ ನಾವು ಕುತೂಹಲದಿಂದ ಗಮನಿಸ್ತಾ ಇರೋ ಹಾಗೆ ನನ್ನಂತವನು ಕೂಡ ಏನು ಯೋಚನೆ ಮಾಡ್ತೀವಿ ಅಂದರೆ, ಬಸವತತ್ವ ಅನ್ನೋದು, ಬಸವಣ್ಣ ಅನ್ನೋರು ಅಥವಾ ಇಡೀ ವಚನ ಚಳುವಳಿ ಅನ್ನೋದು ಈ ನೆಲದ ಒಳಗಡೆಗೆ ಬಹುಶಃ ನಮ್ಮ ಅರಿವಿರುವ ಕಾಲದಿಂದ ಒಂದು ದೊಡ್ಡ ಸಮಸ್ಯೆ ಯಾವುದು ಅಂತಂದರೆ, ನಾವು ಮಾತನಾಡ್ತೀವಿ ಭಾರತ ದೇಶ ಅಭಿವೃದ್ಧಿ ದೇಶ, ಭಾರತ ದೇಶದಲ್ಲಿ ಏನೆಲ್ಲವೂ ಇದೆ, ಭಾರತ ದೇಶ ಸಾಕಷ್ಟನ್ನು ಸಾಧಿಸುತ್ತೆ, ಎಲ್ಲ ಸರಿ ಬಂಧುಗಳೇ, ನಾನು ಹಾಗೆ ಅನ್ಕೋತೀನಿ. ಆದರೆ ಈ ದೇಶದಲ್ಲಿ ಎಲ್ಲವೂ ಇದೆ, ಎಲ್ಲವೂ ಅಭಿವೃದ್ಧಿ ಆಗುತ್ತೆ, ಎಲ್ಲವೂ ಇದೆ, ಹೌದು, ಎಲ್ಲವೂ ಅಭಿವೃದ್ಧಿ ಕಾರಣಕ್ಕಿದೆ. ಆದರೆ ಎಲ್ಲ ಅಭಿವೃದ್ಧಿಗಳನ್ನು, ಎಲ್ಲ ಸಾಧನೆಗಳನ್ನು, ಎಲ್ಲ ಸಂಸ್ಕೃತಿಯನ್ನು ಎಳೆದಾಕೋದಕ್ಕೆ ಒಂದೇ ಒಂದು ಅಂಶ ಇದೆ, ಅದೇನೆಂದರೆ ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಇದೆ. ಹಾಗಾಗಿ ಇದನ್ನು ಮೀರೋದಕ್ಕೆ ಅಂತಲೇ ಪ್ರಯತ್ನ ಪಟ್ಟವರಲ್ವ ಇಡೀ ವಚನ ಚಳುವಳಿಕಾರರು. ಹಾಗಾಗಿ ಬಸವಣ್ಣನ ಪ್ರಶ್ನೆಯಲ್ಲಿಂದ ಇವನಾರವ ಇವನಾರವ ಎಂದೆನಿಸ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಜಾಮದಾರ್ ಸರ್ ಅಂತವರೆಲ್ಲರೂ, ಹೊರಟಿ ಸರ್ ಅಂತವರೆಲ್ಲ ಈ ಚಳುವಳಿನ ಶುರು ಮಾಡಿದಾಗ ನನ್ನಂಥ ಎಲ್ಲೋ ದೂರದಲ್ಲಿ ಕೂತವನಿಗೆ ಅನ್ನಿಸಿದ್ದೇನು ಅಂದರೆ, ಬಹುಶಃ ಈ ಲಿಂಗಾಯತ ಧರ್ಮ ಯಾವಾಗ ಮಾನ್ಯತೆ ಪಡಿಬಹುದು, ಯಾಕೆಂದರೆ ನಮಗೂ ಯಾವುದೋ ಧರ್ಮ ಅಂತ ಬರೆದು ಬರೆದು ಬೇಜಾರಾಗಿದೆ, ನಾವು ಕೂಡ ಬದಲಾಯಿಸ್ಕೊಳ್ಬೋದಲ್ಲ, ಆ ಧರ್ಮದ ಹೆಸರಿಗೆ ಬರ್ಬೋದಲ್ವಾ ಅನ್ನೋಂಥ ಪ್ರಶ್ನೆಯನ್ನು. ಯಾಕಂದರೆ ಯಾರಿಗೆ ಜೀವಪರ ಕಾಳಜಿಗಳಿದೆಯೋ, ಯಾರಿಗೆ ಮನುಷ್ಯತ್ವದ ಪ್ರಶ್ನೆಗಳಿದೆಯೋ, ಇದು ಇವತ್ತಿಂದಲ್ಲ ಸ್ನೇಹಿತರೆ, ಈ ನೆಲದ ಒಳಗಡೆಗೆ ನಿನಗೆ ನೀನೇ ಬೆಳಕು ಅಂದ ಬುದ್ಧನಿಂದ ಅಥವಾ ದೇವರ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡಿದಾಗ ಹುಟ್ಕೊಂಡ ಚಾರ್ವಕನಿಂದ ಇದೊಂದು ಪರಂಪರೆ ಇದೆ. ಹಾಗಾಗಿ ಇವತ್ತು ನಾವು ಮಾನವೀಯ ಅಂತಃಕರಣದ ಬಗ್ಗೆ ಯೋಚನೆ ಮಾಡುವಾಗ ನಮಗೆ ಚಳುವಳಿ ಯಾಕೆ ಬೇಕು ಅನ್ನುವಂಥ ಸ್ಪಷ್ಟತೆ ಇದೆ. ಬಹುಶಃ ಅದೆಲ್ಲಕ್ಕೂ ಅತ್ಯುತ್ತಮವಾದ ಉತ್ತರವನ್ನು ಈ ಕೃತಿ ನಮ್ಮ ಕಣ್ಣೆದುರುಗಡೆಗೆ ಕೊಡುತ್ತೆ. ನೋಡಿ, ಈ ಕೃತಿ ಒಳಗಡೆಗಿರೋದು ಏನು ಅಂತಂದರೆ, ನಾನು ಈಗಾಗಲೇ ಹೇಳಿದಾಗೆ ಇದು ಹೊರಗಿನ ಲೆಕ್ಕಾಚಾರ ಅಲ್ಲ, ಹಾಗೆ ಇದೊಂದು ಕಥನವೂ ಅಲ್ಲ, ಇದೊಂದು ಕಲ್ಪನೆಯೂ ಅಲ್ಲ, ಅಥವಾ ಚರಿತ್ರೆಯನ್ನು ಬರಿಬೇಕು ಅಂತ ಹೇಳಿ ಯಾವುದೋ ಕಾಲದನ್ನು ಕೆದಕಿ ಬರೆದದ್ದಲ್ಲ. ಈ ಕೃತಿಗೆ ಯಾಕೆ ಚಾರಿತ್ರಿಕ ಮಹತ್ವ ಇದೆ ಅಂತಂದರೆ, ವಾಸ್ತವ ಸತ್ಯಗಳನ್ನು ಒಳಗೊಂಡು ಒಬ್ಬ ಜಿ ಬಿ ಪಾಟೀಲ್ರಂಥವರು ಆ ಇಡೀ ಚಳುವಳಿಯ ಕಾರ್ಯಕರ್ತನಾಗಿ, ಈ ಚಳುವಳಿಯ ನೇತಾರನಾಗಿ, ಹೀಗೆ ಹಲವು ರೂಪಗಳಲ್ಲಿ ತನ್ನ ತನ್ನ ತೊಡಗಿಸ್ಕೊಂಡು ತಾನೇ ಸಾಕ್ಷಿಯಾಗಿ ಬರೆದಂಥದ್ದು. ಅವರೊಂದು ಮಾತನ್ನು ಹೇಳಿದರು ನೋಡಿ, ನಿಜ ಅದು. ಬಹುಶಃ ಈ ಕೃತಿ ಬಂದ ಮೇಲೆ, ಈ ಕೃತಿಯನ್ನು ಓದಿದ ಮೇಲೆ ಖಂಡಿತವಾಗಿ ಪಾಟೀಲರಿಗೆ ಹೆಚ್ಚಿನ ಜನ ಸಾತ್ವಿಕ ಶತ್ರುಗಳು ಖಂಡಿತ ಹುಟ್ಕೋತಾರೆ. ಯಾಕಂದರೆ ನನಗೆ ಭಯ ಆಗಿದ್ದೇನು ಅಂತಂದರೆ, ಇಷ್ಟು ಧೈರ್ಯವಾಗಿ ಎಲ್ಲರ ಹೆಸರುಗಳನ್ನು ಹೀಗೆ ಬರಿಬೋದಾ, ಹೊಗಳಿಕೆಗೊಳಗಾಗೋದು ಅನ್ನೋ ಪ್ರಶ್ನೆಗಳಿಲ್ಲ ನನಗೆ. ಸತ್ಯಗಳನ್ನು ಹೇಳ್ತಾ ಹೇಳ್ತಾನೆ ಇಂಥ ಚಳುವಳಿಯನ್ನು ತಿರುಗುಮುರುಗು ಮಾಡೋದಕ್ಕೆ ಆರಂಭದಲ್ಲಿ ಮಾತನಾಡೋದಲ್ಲ, ಕೊನೆಗೆ ವಿರೋಧದ ಬಣಗಳಲ್ಲಿ ನಿಂತ್ಕೊಂಡು ಮಾತನಾಡುವಾಗ ಎಷ್ಟೋ ಜನ ಸನ್ಮಾನ್ಯರು ಅಂತ ಅಂದ್ಕೊಂಡಿರೋ ಮಠಾಧೀಶರುಗಳು ಕೂಡ ತಿರುಮುರುನಲ್ಲಿ ನಿಂತ್ಕೊಂಡಾಗ ಎಗ್ಗಿಲ್ಲದ ಹಾಗೆ ಅವರ ಹೆಸರನ್ನೇ ಬಳಕೆ ಮಾಡಿ ಮಾತನಾಡುವ ಈ ಧೈರ್ಯ ಇತ್ತಲ್ಲ, ಈ ಧೈರ್ಯ ಭಾರತ ದೇಶದ ಚರಿತ್ರೆಗೆ ಬಂದುಬಿಟ್ಟಿದ್ದರೆ ಭಾರತ ದೇಶದ ಚರಿತ್ರೆ ಬೇರೆ ಏನಾಗ್ತಿತ್ತು ಅಂತ ನಂಗನ್ಸುತ್ತೆ. ಯಾಕೆ ಅಂದರೆ ಬಂಧುಗಳೇ, ನಮಗೊಂದು ಸತ್ಯ ಗೊತ್ತು, ಅದೇನಂತಂದರೆ ಈ ದೇಶದಲ್ಲಿ, ಯಾಕೆಂದರೆ ಪಾಶ್ಚಾತ್ಯರನ್ನು ಸೇರಿಸ್ಕೊಂಡ ಹಾಗೆ ಬ್ರಿಟಿಷರು ಭಾರತಕ್ಕೆ ಬಂದಾಗ ಅವ್ರು ಹೇಳಿದ ಒಂದು ಮಾತು ಏನಂದರೆ, ಭಾರತ ದೇಶದಲ್ಲಿ ಅಪಾದ ಮಸ್ತಕವಾದ ಚರಿತ್ರೆ ಇದೆ, ಆದರೆ ಚರಿತ್ರೆಕಾರರಿಲ್ಲ. ಅದರಲ್ಲೂ ಇವತ್ತಿನ ದಿನಗಳಲ್ಲಂತೂ ನಮಗೆ ಚೆನ್ನಾಗಿ ಗೊತ್ತು, ತಿದ್ದೋರು ತಿರ್ಚೋರು ಜಾಸ್ತಿ ಆಗಿಬಿಟ್ಟು ವಾಸ್ತವಗಳನ್ನು ಏನು ಬೇಕಾದರೂ ಮಾಡುವ ಈ ಕಾಲಘಟ್ಟದಲ್ಲಿ ಇಂಥದ್ದೊಂದು ಕೃತಿ ಎದೆಗಾರಿಕೆಯಿಂದ ಬಂದದ್ದಕ್ಕೆ ನಾನು ಜಿ ಬಿ ಪಾಟೀಲ್ರಿಗೆ ಮೊದಲು ಹ್ಯಾಟ್ಸ್ ಆಫ್ ಅನ್ನೋ ಮಾತನ್ನು ಹೇಳೋಕ್ಕೆ ಬಯಸ್ತೀನಿ ಸ್ನೇಹಿತರೆ.
ಇದು ಕಳೆದ ಆರು ವರ್ಷಗಳಲ್ಲಿ ನಡೆದದ್ದಲ್ಲ. ಈಗಾಗಲೇ ಜಾಮದಾರ್ ಸರ್ ಅದನ್ನು ರೂಪಿಸಿದ್ರು. ಎಷ್ಟು ಶತಮಾನಗಳ ಕಾಲದ ಪ್ರಶ್ನೆ ಇದು. ಅದಕ್ಕೆ ನಾನು ಹೇಳಿದ್ದು. ಈಗ ಮಾತನಾಡುವಾಗ ಪಾಟೀಲ್ ಇನ್ನೊಂದು ಮಾತನ್ನು ಹೇಳಿದರು, ಏನಂತಂದರೆ ಬಸವಣ್ಣ ಕೇವಲ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಲ್ಲ, ಅವರು ವಿಶ್ವನಾಯಕ. ಬಹುಶಃ ಈ ಸಾಂಸ್ಕೃತಿಕ ನಾಯಕ ಅನ್ನೋದನ್ನು ನೀವು ಮಾನ್ಯತೆ, ಸರ್ಕಾರದ ಮಾನ್ಯತೆ ಇಟ್ಕೊಂಡು ಮಾತಾಡ್ತಾ ಇದ್ದೀರಿ. ಆದರೆ ಸಾಹಿತ್ಯ ಸಂಸ್ಕೃತಿಯನ್ನು ಒಂಚೂರು ಅರ್ಥ ಮಾಡಿಕೊಂಡು, ವಚನದ ಬೆಳಸನ್ನು ಒಂಚೂರು ಅರ್ಥ ಮಾಡಿಕೊಂಡು, ಇಡೀ ಬದುಕನ್ನು ಪ್ರಯೋಗಶಾಲೆ ಮಾಡಿಕೊಂಡಿರೋ ವಚನಕಾರನ ಗಮನದಲ್ಲಿಟ್ಕೊಂಡು ನೋಡಿದರೆ ಬಸವಣ್ಣ ವಿಶ್ವ ಪ್ರ ಸಂ ಏನೋ ಸಂಸ್ಕೃತಿಯ ನಾಯಕರಾಗಿ ನೂರಾರು ವರ್ಷಗಳು ಕಳೆದೋಗಿವೆ. ನಾವು ಇವತ್ತು ಹೇಳ್ಕೊಂಡು ನಮಗೊಂಚೂರು ಗೌರವ ತಂದುಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದೀವಿ. ಹಾಗಾಗಿ ವಚನದ ಆ ಪ್ರಜ್ಞೆಯನ್ನು ಇಟ್ಕೊಳ್ತಾ ನನಗೆ ಬಹಳ ಕುತೂಹಲ ಹುಟ್ಟಿಸಿದ್ದೇನೆಂದರೆ, ಈ ಕೃತಿಯನ್ನು ಚರಿತ್ರೆ ಅಂತ ಕರೀಲ, ಈ ಕೃತಿಯನ್ನು ಸಂಶೋಧನಾ ಕೃತಿ ಅಂತ ಕರೆಯೋಣವ, ಈ ಕೃತಿಯನ್ನು ಕಥನ ಅಂತ ಕರೆಯೋಣವ, ಅಥವಾ ಈ ಕೃತಿಯನ್ನು ಒಂದು ಜೀವನ ಚರಿತ್ರೆ ಅಂತ ಕರೆಯೋಣವ. ಯಾಕಂದರೆ ಪಾಟೀಲರು ಸಾಹಿತಿ ಏನಲ್ಲ, ಆದರೆ ಬರೆಯೋದಕ್ಕೆ ಸಾಹಿತ್ಯನೇ ಬೇಕು ಅಂತಲೂ ಏನಿಲ್ಲ. ಯಾಕೆಂದರೆ ನಾವು ಅಂದ್ಕೊಂಡದ್ದನ್ನು ಬರೀತಾ ಹೋಗ್ತೀವಿ ಅನ್ನುವಾಗ ಸತ್ಯಕ್ಕೆ ಎಷ್ಟರ ಮಟ್ಟಿಗೆ ನಾನು ಮುಖಾಮುಖಿ ಆಗ್ತೀನಿ ಅನ್ನೋದ್ರ ಮೇಲೆ ನನ್ನ ಬರಹಗಳು ನಿಲ್ಲುತ್ತವೆ. ಯಾಕಂದರೆ ನೀವು ಕನ್ನಡದಲ್ಲೋ ಅಥವಾ ವಿಶ್ವ ಸಾಹಿತ್ಯದಲ್ಲೋ ನೋಡಿ ಬಂಧುಗಳೇ, ಸಾಹಿತಿಗಳು ಬರೆದಿರೋ ಆತ್ಮಚರಿತ್ರೆಗಳಿಗಿಂತ ಇತರ ಬರೆದ ಆತ್ಮಚರಿತ್ರೆಗಳು ಭಾಳ ದೊಡ್ಡದಾಗಿರೋದು. ಯಾಕೆ ಅಂತಂದರೆ ಅವ್ನಿಗೆ ಯಾವುದೇ ಪೂರ್ವಾಗ್ರಹಗಳಿರಲ್ಲ. ನಾನೇನೋ ಹೇಳಬೇಕು ಅಂತ ಅಂದ್ಕೊಂಡಿರ್ತಾನೆ, ಅವ್ನು ಸ್ಪಷ್ಟವಾಗಿ ಹೇಳ್ತಾನೆ. ಪಾಟೀಲರಿಗೆ ಇದು ಗೊತ್ತಿರಲಿಲ್ಲ. ಬಹುಶಃ ಅವ್ರು ಗೊತ್ತಿದ್ರೆ ಇನ್ನೇನು ಮಾಡ್ಬೋದಾಗಿತ್ತು. ಅವರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಬರಿತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಆದರೆ ಬರಿತಿದ್ದೀನಿ. ಏಳು ವರ್ಷಗಳ ನಂತರ ಇಂಥದ್ದೊಂದು ಚಳುವಳಿ ಆಗ್ಬೇಕಾದ್ರೆ ಬರೀತಿದ್ದೀನಿ ಅಂತ. ಬಹುಶಃ ಇವತ್ತು ಇಷ್ಟು ಜನ ರಾಜ್ಯದ ಮೂಲ ಮೂಲೆಯಿಂದ ಬಂದು ಸಾಕ್ಷಿಗಳಾಗಿದ್ದೀರಿ. ಬೆಂಗಳೂರಿನಂಥ ನಗರದಲ್ಲಿ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯವಾದಷ್ಟು ಚಿಕ್ಕ ಚಿಕ್ಕ ಹಾಲ್ಗಳನ್ನು ಹುಡುಕ್ತಾರೆ, ಯಾಕೆಂದರೆ ತುಂಬಿತ್ತು ಅಂತ ಹೇಳೋಕ್ಕೆ ಅಂತ. ಅಂಥದ್ರಲ್ಲಿ ಇಷ್ಟು ಜನ ಬಂದು ಕೂತ್ಕೊಂಡು ನೀವು ಇವತ್ತು ಕೇಳಿಸ್ಕೊಳ್ತಾ ಇರುವಾಗ ನೀವು ಸಾಕ್ಷಿ ಪ್ರಜ್ಞೆಗಳಾಗ್ತಿದ್ದೀರಿ. ನಂಗನ್ಸುತ್ತೆ ಪದೇ ಪದೇ ಇಲ್ಲಿ ಅನೌನ್ಸ್ ಮಾಡ್ತಿದ್ದಾರೆ, ಏನಂದರೆ ಪುಸ್ತಕ ಕೊಂಡೋದಿ ಕೊಂಡೋದಿ ಅಂತ. ನೀವು ಬಂದವರೆಲ್ಲ ಪುಸ್ತಕ ಕೊಂಡು ಓದಲೇಬೇಕು, ಇಲ್ಲದೆ ಹೋದರೆ ಈ ಚಳುವಳಿಗೆ ಮೋಸ ಮಾಡ್ದಂಗೆ ಆಗುತ್ತೆ ಬಂಧುಗಳೇ. ದಯವಿಟ್ಟು ತೊಗೊಂಡು ಓದಿ. ಯಾಕಂದರೆ ನಾನಿಲ್ಲಿ ಪುಸ್ತಕನ ಪರಿಚಯ ಮಾಡೋಕ್ಕೆ ನಿಂತಿಲ್ಲ. ಒಂದು ವೇಳೆ ಇದು ಪರಿಚಯ ಆಗೋಯ್ತು ಅಂತ ಕೇಳ್ಕೊಂಡು ಪುಸ್ತಕ ತಗೊಳ್ದೆ ಹೋಗ್ಬಿಡ್ಬೋದು ಅಂತ ನಾನು ಕೃತಿಯ ಪರಿಚಯಕ್ಕೆ ನಿಂತಿಲ್ಲ, ನಾನು ಕೃತಿಯ ಮಹತ್ವದ ಬಗ್ಗೆ ಮಾತನಾಡೋಕ್ಕೆ ನಿಂತೀನಿ. ಯಾಕೆ ಇದೊಂದು ವರ್ತಮಾನ ಸಂದರ್ಭದಲ್ಲಿ ಈ ಕೃತಿ ನಮಗೆ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋಂಥದ್ದು. ಯಾಕಂದರೆ ನಮ್ಗೆ ಗೊತ್ತು ಸ್ನೇಹಿತರೆ, ಈ ವರ್ಣ ವರ್ಗ ಲಿಂಗದ ತಾರತಮ್ಯಗಳು ಇವತ್ತಿಂದಲ್ಲ ಭಾರತ ದೇಶದ್ದು. ನನಗೆ ನಮ್ಮ ಯೂನಿವರ್ಸಿಟಿಲೂ ನಾನು ಮಾತಾಡುವಾಗ ಹೇಳ್ತೀನಿ, ನಮ್ಮ ಸೋಷಿಯಾಲಜಿ ಮೇಸ್ಟ್ರುಗಳು ಈಗಲೂ ಪಾಠ ಮಾಡಬೇಕಾದ್ರೆ ಭಾರತೀಯ ಸಮಾಜವನ್ನು ಕುರಿತು ಮಾತನಾಡುವಾಗ ಭಾರತದ ಸಮಾಜದಲ್ಲಿ ವರ್ಣ ವ್ಯವಸ್ಥೆ ಒಂದು ಮುಖ್ಯವಾದ ಲಕ್ಷಣವಾಗಿದೆ ಅಂತ ಪಾಠ ಮಾಡ್ತಾರೆ. ನಾನು ಭಾಳ ಜನ ಕೇಳಿದ್ದೀನಿ, ದಯವಿಟ್ಟು ತಿದ್ಕೊಳ್ರಪ್ಪ ಅದನ್ನು. ಭಾರತ ದೇಶದ ಸಮಾಜದಲ್ಲಿ ವರ್ಣ ವ್ಯವಸ್ಥೆ ಅಥವಾ ಜಾತಿ ವ್ಯವಸ್ಥೆ ಅನ್ನೋದು ಒಂದು ಮನೋದಾರಿದ್ರ್ಯದ ಸಂಗತಿಯಾಗಿದೆ ಅಂತ ಬರೀರಪ್ಪ ನೀವು ಅಂತ. ಯಾಕಂದರೆ ಅದು ಲಕ್ಷಣ ಅಲ್ಲ ನಾವು. ಹಾಗಾಗಿ ತಿದ್ಕೊಳ್ಳೇಬೇಕಿದೆಯಲ್ಲ ನಾವು. ಇಲ್ಲದೆ ಹೋದ್ರೆ ಎಲ್ಲಿವರೆಗೆ ನಾವು ಚರಿತ್ರೆಯನ್ನು ಗತಕಾಲದ ವೈಭವ ಗತಕಾಲದ ವೈಭವ ಅಂತಲೇ ಕರ್ಕೊಳ್ತಾ ಕೂತ್ಕೋಬೇಕಾಗತ್ತೆ. ಹಾಗಾಗಿ ಅಂಥದ್ದೊಂದು ಕೆಲಸವನ್ನು ಬುದ್ಧ ಭಗವಾನಿಂದ ಶುರುವಾದದ್ದು. ಸೊ ಈಗ ಈ ಲಿಂಗಾಯತ ಚಳುವಳಿ ನಾನು ಮೊದಲಿಗೆ ಅನಿಸಿದ್ದೇನೆಂದರೆ ಮಾನವೀಯ ಅಂತಃಕರಣದ ಚಳುವಳಿ ಇದು.
ಶುರುವಾಗುವಾಗ ನೋಡಿ ಒಂದು ಏಳೆಂಟು ಜನ ಇದನ್ನು ಆರಂಭಿಸಿತ್ತು. ಈ ಆರಂಭಿಸುವಾಗ ಅದಕ್ಕೆ ಎಷ್ಟರ ಮಟ್ಟಿನ ಸಿದ್ಧತೆಗಳನ್ನು ಅವರು ಮಾಡಿಕೊಂಡ್ರು, ಹ್ಯಾಗೆ ಸಾಧ್ಯ ಆಯಿತು? ಬಹಳ ಕಡೆ ವೀರಶೈವ ವರ್ಸಸ್ ಲಿಂಗಾಯತ ಅನ್ನುವಂಥದ್ದು ವಾದಗಳು, ಆರ್ಗ್ಯುಮೆಂಟ್ಗಳು, ಚರ್ಚೆಗಳು, ಕೋರ್ಟ್ ಇವೆಲ್ಲ ನಡೆದಿವೆ. ಎಲ್ಲ ದಾಖಲೆ ಇದೆ, ಅಂಕಿ ಅಂಶದ ಸಮೇತ, ದಿನಾಂಕಗಳ ಸಮೇತ, ಪತ್ರಿಕೆಯ ಸುದ್ದಿಗಳ ಸಮೇತ, ಯಾವ್ಯಾವ ಪತ್ರಿಕೆಯಲ್ಲಿ ಪ್ರಕಟವಾಗಿದೆ ಅನ್ನೋದರ ಸಮೇತ ಕೂಡ ನಮಗೆ ಇದರೊಳಗಡೆ ದಾಖಲೆ ಸಿಗುತ್ತೆ. ಅದಕ್ಕೆ ನಾನು ಹೇಳಿದೆ, ಅವ್ರನ್ನ ಸಂಶೋಧಕ ಅನ್ನೋದಾದ್ರೆ ಯಾವ ಥರ ಸಂಶೋಧಕ ಅಂತ. ಆಮೇಲೆ ಅವರು ಬಹಳ ಸ್ಪಷ್ಟವಾಗ್ತಾರೆ. ನಾನು ಹೇಳಿರೋದು ಏನು ಅಂದರೆ, ಇಲ್ಲಿ ನೋಡಿ, ವಾಸ್ತವ ಇದೆ, ಸತ್ಯ ಇದೆ, ತಂತ್ರಗಳ ಬಗ್ಗೆ ಮಾತಾಡ್ತಾರೆ. ತಂತ್ರಗಳನ್ನು ಹೇಳಿದವರೆ ಕುತಂತ್ರಗಳನ್ನು ಮಾಡ್ತಾರಲ್ಲ, ಅದರ ಬಗ್ಗೆ ಅವ್ರು ಮಾತನಾಡ್ತಾರೆ. ಯಾಕಂದರೆ ಸ್ನೇಹಿತರೆ, ಒಂದು ವರ್ತಮಾನವನ್ನು ಕುರಿತು ಬರೆಯೋದಾಗಲಿ, ಬರೆದ ಮೇಲೆ ಅದನ್ನು ಬೆಳಕಿಗೆ ತರೋದಾಗಲಿ ಎರಡು ದೊಡ್ಡ ಚಾಲೆಂಜ್ ಅದು. ಯಾಕಂದರೆ ನಾವು ಸಮಾಜದ ಎದುರುಗಡೆಗಿರ್ತೀವಿ. ಇದು ಯಾವುದೋ ಒಂದು ಕಾಲದಲ್ಲಿ ಬರೆದೋಗಿ ಪಾಟೀಲರು ಒಂದು ಹತ್ತು ವರ್ಷದ ಹಿಂದೆ ಬರೆದು, ಅಥವಾ ಪಾಟೀಲರು ಬಹಳ ನನ್ನ ಪಾಟೀಲರು ಬಂದ ಪಾಟೀಲರು ಕಳೆದು ಹೋದ ನಂತರದಲ್ಲಿ ಭಾಳ ಪ್ರಕಟ ಆಯಿತು ಅಂತ ಹೇಳ್ತಿಲ್ಲ. ಅವ್ರು ಇಲ್ಲಿ ಹೇಳ್ತಾರೆ, ನನಗೆ ಮಾತಾಡುವಾಗ ಮೇಷ್ಟ್ರು ಒಂದು ಮಾತನ್ನು ಕೇಳಿದ್ರು, ಪಾಟೀಲರು ಕೇಳಿದ್ರು, ಮೇಷ್ಟ್ರೆ ಈ ಕೃತಿ ಬಂದ ಮೇಲೆ, ಈ ಕೃತಿ ಪ್ರಕಟ ಆದ ಮೇಲೆ ನನಗೆ ಜಾಸ್ತಿ ಜನ ಶತ್ರುಗಳು ಉಟ್ಕೋಬೋದಾ ಅಂತ ಕೇಳಿದ್ರು. ನಾ ಹೇಳಿದೆ, ಕೃತಿ ಪ್ರಕಟ ಆಗೋದಲ್ಲ, ನೀವು ಓದಬೇಕಾಗಿಲ್ಲ. ನಿಮಗೊಂದು ಆಶ್ಚರ್ಯ ತಿಳ್ಕೊಳ್ಳಿ, ಈ ಕೃತಿಯನ್ನು ನಿಮ್ಮನ್ನು ಪ್ರೀತಿಸೋರಿಗಿಂತ ನೀವು ಯಾರನ್ನು ಅಲ್ಲ ಅಂತೀರೋ ಅವರೇ ಜಾಸ್ತಿ ಓದ್ತಾರೆ ಅಂತ. ಈ ದೇಶದಲ್ಲಿ ಅಂಥವರೇ ಓದ್ತಿರೋದು. ಆಮೇಲೆ ಕೋಟ್ ಮಾಡ್ಕೊಂಡು ಓದ್ತಾರೆ, ಆಮೇಲೆ ನೆನ್ಪಿಟ್ಟುಕೊಳ್ಳಿ, ಬೇಕಾದನ್ನು ಮಾತ್ರ ಅಷ್ಟಷ್ಟನ್ನು ಮಾತ್ರ ಕಾಪಿ ಹೊಡ್ಕೊಂಡು ಫಾರ್ವರ್ಡ್ ಮಾಡ್ತಾರೆ, ಮುಂದಿನದನ್ನು ಬಿಟ್ಬಿಡ್ತಾರೆ ಅಂತ. ಆದರೂ ಪರವಾಗಿಲ್ಲ, ಒಂದು ಚಾರಿತ್ರಿಕ ಪ್ರಶ್ನೆ. ಈಗಾಗಲೇ ಸನ್ಮಾನ್ಯ ಹೊರಟ್ಟಿ ಸಾಹೇಬ್ರು ಹೇಳ್ದಂಗೆ ಇದೊಂದು ಸಣ್ಣ ಕಿಡಿ ಹಚ್ಚಲಿ. ಯಾಕಂದರೆ ಒಂದು ದೀಪದಿಂದ ಸಾವಿರ ಕೋಟಿ ದೀಪಗಳನ್ನು ಬೆಳಗ್ಬೋದು. ನನಗೆ ಈ ಕೃತಿ ಕಿಡಿಯಾಗೂ ಕಾಣುತ್ತೆ, ಒಂದು ಹಣತೆಯಾಗೂ ಕಾಣುತ್ತೆ. ಹಣತೆ ಅನ್ನೋದು ಮಾನ್ಯತೆಯನ್ನು ಪಡ್ಕೊಳ್ಳೋ ಗೌರವದ ರೂಪಕವಾಗೋದಾದರೆ ಈ ಕೃತಿ ಅದಕ್ಕೆ ಸಹಾಯ ಮಾಡುತ್ತೆ. ಒಂದು ವೇಳೆ ಕ್ರಾಂತಿನೇ ಆಗಬೇಕು ಅನ್ನೋದಾದರೆ ಅದೊಂದು ಕಿಚ್ಚಿನ ರೂಪಕವೂ ಆಗ್ತದೆ. ಹಾಗಾಗಿ ಇಲ್ಲಿ ನೋಡಿ, ಧರ್ಮ ಅಂದರೆ ಏನು ಬಂಧುಗಳೇ, ಬಹಳ ದೊಡ್ಡ ದೊಡ್ಡ ಚರ್ಚೆಗಳನ್ನು ನಡೆಸಿದ್ದೀವಿ. ಆದರೆ ವಿವೇಕಾನಂದರು ಸರಳವಾಗಿ ಒಂದು ಮಾತಲ್ಲಿ ಹೇಳ್ತಾರೆ, ಧರ್ಮ ಅಂದರೆ ಒಳ್ಳೆತನ. ಬಹುಶಃ ಒಳ್ಳೆತನವನ್ನು ಬಿಟ್ಟು ಬೇರೆ ಏನಾದರೂ ಮಾತನಾಡ್ತದೆ ಯಾವುದಾದ್ರು ಅಂದರೆ ಅದು ಜಗತ್ತಿನಲ್ಲಿ ಧರ್ಮವೇ ಅಲ್ಲ. ನೀವು ಯಾವ ಧರ್ಮಗಳನ್ನಾದರೂ ನೋಡಿ, ನಾನು ಸಾಹಿತ್ಯದ ಕಾರಣಕ್ಕೆ ಅಷ್ಟೋ ಅಷ್ಟು ಎಲ್ಲ ಧರ್ಮಗಳನ್ನು ಓದ್ಕೊಂಡಿದ್ದೀನಿ. ಯಾವ ಧರ್ಮವೂ ಕೂಡ ನಿಮಗೆ ಅಶಾಂತಿಯನ್ನು ಸೃಷ್ಟಿ ಮಾಡು, ಒಬ್ಬನನ್ನು ಹೊಡಿ, ಒಬ್ಬನನ್ನು ಬಡಿ ಅಂತ ಹೇಳಲ್ಲ. ಹಾಗಾಗಿರುವಾಗ ಅದನ್ನೆಲ್ಲ ಮೀರಿ ಮನುಷ್ಯತ್ವ ಒಂದು ಅಂತ ಯೋಚನೆ ಮಾಡುವಂಥ ಒಂದು ಪ್ರಶ್ನೆ ಶುರುವಾದಂಥ ಒಂದು ಧರ್ಮ ಇತ್ತಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗಿತ್ತು. ಅದು ಬಹುಶಃ ನಮ್ಗೆ ಇವತ್ತು ಬೇಕು ಅಂತ. ಯಾಕಂದರೆ ನಾವೇನು ಅಂದ್ಕೊಂಡ್ವಿ ಅಂದರೆ, ನನ್ನಂಥ ಒಬ್ಬ ಮಾಮೂಲಿ ಮನುಷ್ಯ ನಾನೇನು ಆರಂಭದಲ್ಲಿ ಏನು ಅಂದ್ಕೊಂಡಿದ್ದೆ ಅಂದರೆ, ಆಧುನಿಕ ತಂತ್ರಜ್ಞಾನ ಬೆಳೀತಾ ಇದೆ, ಜಗತ್ತು ಕಿರಿದಾಗ್ತಾ ಇದೆ, ಬಹುಶಃ ಈಗ ಆಗ್ತಿರೋ ಹೊತ್ತಿಗೆ ಏನಾಗ್ತದೆ ಅಂತಂದರೆ ಮುಂದೊಂದಿನ ಜಾತಿ ನಾಶ ಆಗಿಬಿಡುತ್ತೆ. ಹಾಗಾಗಿ ಯಾಕೆಂದರೆ ಈಗ ನಾವು ಮಂಗಳ ಗ್ರಹದಲ್ಲಿ ಮನೆ ಹುಡುಕ್ತಿದ್ದೀವಿ, ಮತ್ತು ಚಂದ್ರಲೋಕದಲ್ಲಿ ವರದಕ್ಷಿಣೆ ಕೇಳ್ತಿದ್ದೀವಿ, ಹೀಗೆಲ್ಲ ಮಾಡ್ತಿರೋ ಹೊತ್ತಿಗೆ ಎಲ್ಲ ಬದಲಾಗ್ಬಿಡ್ತದೆ ಅಂತ. ಇಲ್ಲ, ಬದಲಾಗಲೇ ಇಲ್ಲ. ಇಷ್ಟೆಲ್ಲ ಆಧುನಿಕ ತಂತ್ರಜ್ಞಾನ ಇದ್ದಾಗ್ಯೂ ಜಾತಿಗಳು ಅಭಿಮಾನದ ನಮಗೆ, ನಾವೆಲ್ಲ ಒಂದು ಪಿ ಯು ಸಿ ಹೈಸ್ಕೂಲಿಂಗ್ ಓದುವಾಗ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಕೆಳಗೆ ಪಕ್ಕದಲ್ಲಿ ಕೂತವ್ರನ್ನ ಜಾತಿ ಅಂತ ಕೇಳೋದೇ ದೊಡ್ಡ ಅವಮಾನ ಅಂದ್ಕೊಂಡಿದ್ವಿ. ಇವತ್ತು ಜಾತಿಗಳು ಅಹಂಕಾರಗಳಾಗಿ ಕನ್ವರ್ಟ್ ಆಗಿ ನಮ್ಮ ಬೈಕ್ಗಳ ಮೇಲೆ, ನಮ್ಮ ಕಾರುಗಳ ಮೇಲೆ, ನಮ್ಮ ಹೆಸರುಗಳಲ್ಲಿ ಜಾತಿ ಮೆರಿತಾ ಇದ್ದಾವೆ. ಬಸವಣ್ಣವರು ಈಗ ಬೇಕಾಗಿದೆ ನಮಗೆ.
ಯಾಕೆಂದರೆ ನಿಮ್ಗೆ ಹಿಂಗೆ ಈ ಸಂಕುಚಿತ ಭಾವಗಳು ಮೆರೆಯಕ್ಕೆ ಶುರುವಾದ ತಕ್ಷಣ ಮಾನವೀಯತೆ ಮರೆಯಾಗ್ಬಿಡುತ್ತೆ. ಮಾನವೀಯತೆನೇ ಮರೆಯಾಗ್ಬಿಟ್ರೆ, ಅಂತಃಕರಣ ಹೋಗ್ಬಿಟ್ರೆ ನಾವು ಬದುಕೋದೆಲ್ಲಿಂದ ಬಂಧುಗಳೇ? ಇಡೀ ಕೃತಿ ಯಾಕೆ ಮಾನವೀಯತೆ ಬೇಕು, ಯಾಕೆ ಅಂತಃಕರಣ ಬೇಕು, ಯಾಕೆ ಬಸವ ತತ್ವ ಬೇಕು? ನಿಮ್ಗೆ ಇಡೀ ಕೃತಿಯನ್ನು ಓದಿ ಪಕ್ಕಕ್ಕಿಟ್ಟಾಗ ಒಂದೇ ಒಂದು ಅನಿಸುತ್ತೆ, ಈ ಕೃತಿಯನ್ನು ಅಥವಾ ಈ ಧರ್ಮವನ್ನು ಯಾಕೆ ವಿರೋಧಿಸಿದ್ರು ಜನ? ಬಹಳ ಸರಳವಾಗಿರುವಂಥ ಉತ್ತರ ಇದೆ. ಈ ಕೃತಿಯನ್ನು ಸಾರಿ ಈ ಧರ್ಮವನ್ನು ಮಾನ್ಯತೆಯ ದೂರದಲ್ಲಿ ಇಡಬೇಕು ಅಂತ ವಿರೋಧಿಸಿದ ಜನರೆಲ್ಲರೂ ಕೂಡ ಯಾಕೆ ವಿರೋಧಿಸ್ತಿದ್ದಾರೆ ಅಂತಂದರೆ ಮಾನವೀಯತೆ ಅನ್ನೋದರ ಅರ್ಥ ಗೊತ್ತಿಲ್ಲ ಮತ್ತು ಮಾನವೀಯತೆ ಅವರಿಗೆ ಬೇಕಾಗಿಲ್ಲ. ಬಹುಶಃ ನಾವು ಅಂತಃಕರಣ ಇಟ್ಕೊಂಡು, ಯಾಕಂದರೆ ನೋಡಿ ಇಲ್ಲಿ ಕೂತವ್ರು ಯಾರಿಗೂ ನಮಗೆ ಖಂಡಿತವಾಗಿ ಇದರ ಮೀಸಲಾತಿಗಳು ನಮಗಿಲ್ಲ. ಆದರೆ ನೆನ್ಪಿಟ್ಕೊಳ್ಳಿ ಬಂಧುಗಳೇ, ನಾಳೆ ನಮ್ಮ ಮಕ್ಕಳು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ಏನು ಮಾಡಿದ್ರಿ ನೀವು ಅಂತ ಕೇಳ್ತಾರೆ. ಈ ಸೊಸೈಟಿಯೊಳಗೆ ನೀವು ಏನು ಮಾಡಿದ್ರಿ ಅಂತ ಕೇಳ್ತಾರೆ. ತೊಂಬತ್ತೆಂಟು ಪರ್ಸೆಂಟು ಎಂಬತ್ತೇಳು ಪರ್ಸೆಂಟನ್ನು ಉದಾಹರಣೆ ಕೊಟ್ಟರಲ್ಲ ಸನ್ಮಾನ್ಯ ಹೊರಟ್ಟಿ ಸಾಹೇಬರು, ಅಂಥ ಪ್ರಶ್ನೆಗಳನ್ನು ನಾವು ನಾಳೆ ನಮ್ಮ ಮಕ್ಕಳಿಗಾಗಿ ಕೇಳಬೇಕಾಗತ್ತೆ. ನಮಗಾಗಿ ಅಲ್ಲ ಈ ಚಳುವಳಿ. ಹನ್ನೆರಡನೇ ಶತಮಾನದಲ್ಲಿ ಎಲ್ಲರೂ ಒಂದಾಗಬೇಕು ಅಂತ ಹೋರಾಟ ಮಾಡಿದ ಫಲಗಳನ್ನು ಅವ್ರು ಯಾರೂ ತಿನ್ನಲಿಲ್ಲ. ಇವತ್ತು ನಾವಿಲ್ಲಿ ಕೂತ್ಕೊಂಡು ಮಾತನಾಡ್ತಾ ಇದ್ದೀವಿ. ಹಾಗಾಗಿ ಕ್ರಾಂತಿ ಸ ಸಮಯ ತಗೊಳುತ್ತೆ, ಅದರದಕ್ಕೊಂದು ಚಾರಿತ್ರಿಕ ಮಹತ್ವ ಬೇಕಲ್ಲ, ಅದರ ಇಡೀಯನ್ನು ಕೊಡುವಂಥ ಒಂದು ಅದ್ಭುತವಾದಂಥ ಪ್ರಯತ್ನವನ್ನು ನಮ್ಮ ಎದುರುಗಡೆಗೆ ಪಾಟೀಲರು ಇಟ್ಟಿದ್ದಾರೆ. ಹಾಗಾಗಿ ಅಲ್ಲಿ ಹೇಗಿದೆ ಅಂತಂದರೆ, ಈಗ ನೋಡಿ, ಈಗ ನಮ್ಗೆ ಏನಾಗ್ಬಿಟ್ಟಿದೆ ಅಂದರೆ ಸತ್ಯಕ್ಕೆ ಸಾಕ್ಷಿ ಕೇಳೋ ಕಾಲ ಇದು ಅಂತ ಅವಾಗವಾಗ ಬರ್ಗೂರ್ ಮೇಷ್ಟ್ರು ಹೇಳ್ತಿರ್ತಾರೆ. ಹೌದು, ಇವತ್ತು ನಾವು ಸತ್ಯಕ್ಕೆ ಸಾಕ್ಷಿ ಕೇಳ್ತಿದ್ದೀವಿ. ಹಾಗಾಗಿ ಇಡೀ ಸತ್ಯಕ್ಕೆ ಸಾಕ್ಷಿಗಳನ್ನು ಈ ಇಡೀ ಕೃತಿ ಒಳಗಡೆಗೆ ತರ್ತಾರೆ. ಯಾಕಂದರೆ ಅವರು ಒಂದು ಮಾತನ್ನು ಹೇಳ್ತಾರೆ ಪಾಟೀಲರು, ಇತಿಹಾಸವನ್ನು ದಾಖಲಿಸುವ ಕಿರು ಯತ್ನ ಅಂತಾರೆ. ಬಟ್ ನನಗಿದು ಕಿರು ಯತ್ನ ಅಂತ ಅನಿಸಿಲ್ಲ. ಇತಿಹಾಸದ ಜೊತೆಗೆ ವರ್ತಮಾನವನ್ನು ಇಟ್ಕೊಂಡು ಈ ವರ್ತಮಾನ ನಾಳೆಗೆ ಇನ್ನೊಮ್ಮೆ ಇತಿಹಾಸ ಆಗಿ, ನಾಳೆ ಇತಿಹಾಸ ಭವಿಷ್ಯತ್ತು ವರ್ತಮಾನ, ಭವಿಷ್ಯತ್ತು ಮತ್ತು ಇತಿಹಾಸದ ಮಧ್ಯೆ ವರ್ತಮಾನದಲ್ಲಿ ನಿಂತ್ಕೊಂಡು ನಾನೇನು ಅನ್ನುವಂಥ ಪ್ರಶ್ನೆಯನ್ನು ಎತ್ಕೊಳ್ಳೋದಾದರೆ ಲಿಂಗಾಯತ ಧರ್ಮ ನನಗೆ ಯಾಕೆ ಬೇಕು ಅಂತ ಇಲ್ಲಿರೋರು ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕು ಮತ್ತು ನಾವು ಅದರ ಹೋರಾಟದ ರೂಪರೇಷೆಗಳನ್ನು ರೂಪಿಸ್ಕೋಬೇಕು. ಆಮೇಲೆ ಇಲ್ಲಿ ಬಹಳ ಗೊಂದಲ ಇದೆ, ಮತ್ತೆ ಮತ್ತೆ ಅದನ್ನು ಪಾಟೀಲರು ಎತ್ತುತ್ತಾರೆ. ಅದೇನೆಂದರೆ, ನಾನು ಈ ಕೃತಿಯನ್ನು ಭಾಳ ಹಿಂದೆನೇ ಬರೀಬೇಕಾಗಿತ್ತಾ ಅಥವಾ ಇದು ಬರಿತೀನಿ ಅಂತ ನನಗೆ ಗೊತ್ತಿತ್ತಾ? ಅವರೊಂದು ಕಡೆ ಹೇಳ್ತಾರೆ ನೋಡಿ, ನಿಮ್ಮೆದುರಿಗಿರುವುದು ನನ್ನ ನೆನಪುಗಳು ಮತ್ತು ಅದನ್ನು ಸಾಕ್ಷೀಕರಿಸುವ ದಾಖಲೆಗಳು ಮಾತ್ರ. ನಂಗೆ ಬಹಳ ಸಲ ಈ ಅವರು ಪಾಟೀಲರು ಹೌದು, ನನಗೆ ಸುಮಾರು ಕಳೆದ ಎಂಟತ್ತು ವರ್ಷಗಳಿಂದ ಆತ್ಮೀಯರು. ನನ್ನ ಅಣ್ಣನ ಜಾಗದಲ್ಲಿದ್ದು ನನಗೆ ಎಷ್ಟೋ ಸಲ ತಿದ್ದಿದವರು, ತೀಡಿದವರು, ಜಗಳ ಆಡಿದವರು, ನಮ್ಮ ಮಧ್ಯೆ ಬೇರೆ ಥರದ ಆತ್ಮೀಯತೆಗಳಿದೆ. ಅವ್ರು ಯಾವಾಗಲೂ ಅದನ್ನು ಮಾತನ್ನು ಹೇಳ್ತಾನೆ ಇರ್ತಾರೆ. ಅವ್ರಿಗೊಂದು ಎಮೋಷನಲ್ ಇದೆ, ಮತ್ತು ಕೋಪಗೊಳ್ತಾರೆ. ಖಂಡಿತವಾದಿ ಲೋಕವಿರೋಧಿ ಅಂತ ಒಂದು ಮಾತಿದೆ. ಆಮೇಲೆ ಈ ಎಮೋಷ್ನಲ್ಲು ಮತ್ತು ಈ ಲೋಕವಿರೋಧಿ ಗುಣ ಎರಡೂ ಸೇರ್ಕೊಂಡ್ರೆ ಆ ಮನುಷ್ಯ ಸತ್ಯವನ್ನೇ ಹೇಳ್ತಿರ್ತಾನೆ. ಹಾಗಾಗಿ ಯಾಕಂದರೆ ಇವೆರಡೂ ಪರಸ್ಪರ ಹಂಗೆ ಕಾಣುತ್ತೆ, ವಿರೋಧವಾದ ಹಂಗಿರೋದಿಲ್ಲ ಅದು. ಅದು ನಿಮಗೆ ಎಮೋಷ್ನಲ್ ಇರೋ ಕಾರಣಕ್ಕೆ ಸತ್ಯ ಹೇಳಬೇಕಾಗತ್ತೆ. ಮತ್ತು ಸಿಟ್ಟು ಅನ್ನೋದು ಸಾತ್ವಿಕತೆಯ ರೂಪಕವಾಗ್ತದೆ. ಅದಕ್ಕೆ ಅವ್ರು ಹೇಳ್ತಾರೆ, ನಿಮ್ಮೆದುರಿಗಿರುವುದು ನನ್ನ ನೆನಪುಗಳು ಮತ್ತು ಅದನ್ನು ಸ್ಪಷ್ಟೀಕರಿಸುವ ಸಾಕ್ಷೀಕರಿಸುವ ದಾಖಲೆಗಳು ಮಾತ್ರ. ದಾಖಲೆಗಳಿಲ್ಲದ ನೆನಪುಗಳನ್ನು ಇಲ್ಲಿ ಬರೆದಿಲ್ಲ. ಹಾಗಾಗಿ ಅವರು ದಾಖಲೆಗಳಿಲ್ಲದ ನೆನಪುಗಳನ್ನು ಬರೆದ್ರೆ ಅದು ಇನ್ನೊಂದು ಪುಸ್ತಕ ಆಗುತ್ತೆ. ನಾನು ಹೇಳ್ತೀನಿ, ಇದನ್ನು ಚರಿತ್ರೆ ಮಾಡಿಬಿಡಿ, ಇನ್ನೊಂದು ಪುಸ್ತಕ ಬರೀರಿ. ಯಾಕಂದರೆ ಇಲ್ಲಿ ಕೆಲವ್ರನ್ನ ಬೈದಿದ್ದಾರೆ, ಅವರು ಸಾತ್ವಿಕವಾಗಿ ಬೈದಿದ್ದಾರೆ.
ಅದನ್ನು ಬರೀ ನೆನಪುಗಳಲ್ಲಿ ಬರೆದ್ರೆ ಇನ್ನೊಂದು ಸ್ವಲ್ಪ ಸೀರಿಯಸ್ ಆಗಿ ಬೈತಾರೇನೋ ಅಂತ ನಂಗೆ ಅನಿಸುತ್ತೆ. ಕೆಲವರು ಸೀರಿಯಸ್ ಆಗು ಬೈಬೇಕಾದ ಅಗತ್ಯಗಳಿದಾವೆ ನಮಗೆ. ಹಾಗಾಗಿ ಅದನ್ನು ಮಾತು ಆಂತರಂಗಿಕ ಪ್ರಶ್ನೆ ಅಲ್ಲ. ನನಗೆ ಈ ಕೃತಿ ನೋಡಿದಾಗ ಏನು ಅನ್ನಿಸ್ತು ಅಂದರೆ, ಫಸ್ಟ್ ಇವರು ನಮ್ಮ ನನಗೆ ಕೃತಿಯನ್ನು ನೀವು ಓದಬೇಕು ಅಂದ್ರೆ ನಾನ್ನೂರು ಪುಟ ಕಷ್ಟ ಆಯಿತು. ನನ್ನಂಥ ಮೇಷ್ಟ್ರಿಗೆ ನಾನ್ನೂರು ಪುಟ ಅಷ್ಟು ಸುಲಭ ಅಲ್ಲ, ಯಾಕೆಂದರೆ ಬೇರೆ ಬೇರೆ ಒತ್ತಡಗಳು ನನಗೂ ಸಾವಿರ. ಆದರೆ ಇದಕ್ಕೋಸ್ಕರ ನಾನು ಹದಿನೈದು ದಿನಗಳನ್ನ ಮೀಸಲಿಟ್ಟು ಓದಿದೆ ನಾನು. ಆಗ ಅನ್ನಿಸ್ತು, ನಾನು ಆರಂಭದಲ್ಲಿ ಏನಂದಿದ್ದೆ ಅಂದರೆ, ಮೊದಲ ಒಂದು ಇಪ್ಪತ್ತು ಮೂವತ್ತು ಪುರ ಮಾತುಗಳನ್ನು ಸಾಣೆಹಳ್ಳಿ ಗುರುಗಳು ಹೇಳಿರೋ ಮಾತುಗಳನ್ನೆಲ್ಲ ಓದಿದಾಗ ಅಥವಾ ಇದ್ರ ಬಗೆಗೆ ಅಭಿಪ್ರಾಯ ವ್ಯಕ್ತಪಡಿಸಿರುವಂಥ ಮಾತುಗಳನ್ನು ಬಿಳಿಮಲೆ ಸರ್ ಮಾತುಗಳು ಕೇಳಿದಾಗ ಇದನ್ನು ಸ್ವಲ್ಪ ಸಂಕ್ಷಿಪ್ತ ಮಾಡ್ಬೋದಿತ್ತ ಅಂತ ಅನ್ನಿಸ್ತು. ಆದರೆ ಇಡೀ ಕೃತಿ ಓದಿದಾಗ ಅನ್ನಿಸ್ತು, ಇಲ್ಲ ಇಲ್ಲ ಇದು ಇನ್ನೊಂದು ಸ್ವಲ್ಪ ವಿಸ್ತರಿಸಬೇಕಿತ್ತು ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ಯಾವುದೋ ಕತೆ ಅಲ್ಲ ಅವ್ರು ಬರೀತಾ ಇರೋದು, ತನ್ನ ಎದುರುಗಡೆಗೆ ನಡೆದು ಹೋಗಿರುವ, ತಾನದರ ಒಳಭಾಗವಾಗಿರುವ, ತಾನು ಅದರ ಅಂತಸತ್ವವಾಗಿರೋದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ ಗೊತ್ತಾ ಇಡೀ ಸ್ನೇಹಿತರೆ ನೋಡಿ, ನಾನು ಯಾವುದೇ ವಾಸನೆ ಇಲ್ಲದೆ ಕಂಡಿದ್ದನ್ನು, ಕೇಳಿದ್ದನ್ನು, ಓದಿದ್ದನ್ನು ಮಾತ್ರ ಚಿತ್ರಿಸಿದ್ದೇನೆ. ಒಂಥರ ಕಮಿಟ್ ಆಗ್ತಾರೆ ಅವರು, ಮತ್ತು ಒಂದು ಅಫಿಡವಿಟ್ ಬರೀತಾರೆ ಅವರು, ನಾನು ಹೀಗೆ ಬರೆದಿದ್ದೀನಿ ಅಂತ. ಆಮೇಲೆ ಇಲ್ಲಿ ಯಾರನ್ನು ವೈಭವೀಕರಿಸುವ ಅಥವಾ ತೆಗಳುವ ಬಯಕೆ ನನ್ನದಲ್ಲ. ಅದೇನು ಬಯಕೆಯಾಗಿ ಉಟ್ಕೋಬೇಕಾಗಿಲ್ಲ, ಹೊಗಳಬೇಕಾದಂಥ ಕೆಲಸ ನಡೆದಿರುತ್ತೆ, ಹೊಗಳಬೇಕಾಗುತ್ತೆ, ತೆಗಳಬೇಕಾದ ರೀತಿಯಲ್ಲಿ ಒರ್ಸಿರ್ತಾರೆ, ತೆಗಳಬೇಕಾಗತ್ತೆ. ನೀವು ಅವೆರಡನ್ನೂ ಮಾಡಲಿಲ್ಲ ಅಂತಂದರೆ ಮತ್ತೆ ಆತ್ಮವಂಚನೆಗೆ ಮೋಸ ಮಾಡ್ಕೊಂಡಂಗಾಗತ್ತೆ. ಪಾಟೀಲರಲ್ಲೂ ಆತ್ಮವಂಚನೆ ಮೋಸ ಮಾಡ್ಕೊಂಡಿಲ್ಲ, ಆತ್ಮವಂಚನೆ ಮಾಡ್ಕೊಂಡಿಲ್ಲ ಅವರು, ಅವರು ಪ್ರಾಮಾಣಿಕವಾಗಿ ಬರ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ಅವ್ರು ಹೇಳೋದೇನೆಂದರೆ, ಘಟನೆಯ ಸತ್ಯಾಸತ್ಯತೆಯನ್ನು ಮಾತ್ರ ಚರ್ಚಿಸಿದ್ದೇನೆ. ಹೌದು, ಅದನ್ನು ಇಡೀ ಕೃತಿ ಓದಿದಾಗ ನನಗನ್ಸಿದ್ದೇನೆಂದರೆ ಇಲ್ಲಿ ವಿಪರೀತಗಳಿಲ್ಲ, ಮತ್ತು ಅಸಹನೆಗಳು ಇಲ್ಲ, ಜೊತೆಗೆ ಕಲ್ಪನೆ ಉತ್ಪ್ರೇಕ್ಷೆಗಳಿಗಂತೂ ಜಾಗನೇ ಇಲ್ಲ, ವಿವೇಚನೆ ಪ್ರತಿ ಹಂತದಲ್ಲಿದೆ. ಮತ್ತು ಇಡೀ ಕೃತಿನಲ್ಲಿ ಎದ್ದು ಕಾಣೋದು ಏನು ಅಂದರೆ ಬಂಧುಗಳೇ, ವಿವೇಕ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತಿದೆ. ಯಾಕಂದರೆ ಇವತ್ತಿನ ದಿನ ನಮಗೆ ತೊಂದರೆ ಇರೋದೇ ವಿವೇಕದ್ದು. ನಾವು ಬಹಳ ಕಡೆ ವಿವೇಕದಿಂದ ವರ್ತಿಸ್ತಾ ಇದ್ದೀವಿ. ಆದರೆ ಪಾಟೀಲರು, ಯಾಕೆಂದರೆ ಈಗ ನೋಡಿ ಪುಸ್ತಕದ ಬಗ್ಗೆ ನಾವು ಮಾತಾಡುವಾಗ ಅದನ್ನು ಒಂದು ಹೇಳಿ ಹೋದರು ನಮ್ಮ ನ್ಯಾಯ ನ್ಯಾಯ ನ್ಯಾಯಾಧೀಶರು, ಏನಂದರೆ ಪುಸ್ತಕಗಳೇನು, ಹೌದು ಇವತ್ತು ಡಿಜಿಟಲ್ಲು ಅದು ಇದು ಭಾಳ ಇದೆ, ನೀವು ಎಲ್ಲಿ ಬೇಕಾದ್ರೂ ಪುಸ್ತಕನ ಇಟ್ಕೋಬೋದು ಕರೆಕ್ಟು. ಆದರೆ ಯಾವ್ದಾದ್ರು ಒಂದು ಕಾಣದೇ ಇರೋ ವೈ ಒಂದು ಸಣ್ಣ ವೈರಸ್ಸು ನಿಮ್ಮಷ್ಟನ್ನು ಒಡೆದಾಕ್ಬಿಡ್ತದೆ. ಆದರೆ ಪುಸ್ತಕಗಳು ಹಾಗಲ್ಲ. ನಾನು ಕೂಡ ಏನೋ ಬರ್ಕೊಂಡೇ ಹೋಗ್ತಿದ್ದೀನಿ, ವರ್ಷಕ್ಕೆರಡು ಬರೀತೀನಿ, ನಲ್ವತ್ತು ನಲವತ್ತೆರಡು ಪುಸ್ತಕ ನಾನು ಬರೆದಿದ್ದೀನಿ. ಅದರ ಪ್ರತಿ ಪುಸ್ತಕ ಬರೆದಾಗಲೂ ಆ ಪುಸ್ತಕ ಬಂದಾಗ ಅದರ ಬೆನ್ನು ಸೋರೋದಿದೆಯಲ್ಲ, ಮೊದಲನೇ ಮಗುವನ್ನು ಹೆತ್ತು ತಾಯಿ ಸಂಭ್ರಮಿಸುವಂಥದ್ದೇ ಇರುತ್ತೆ. ಯಾಕೆಂದರೆ ನಾವು ಅದಕ್ಕೆ ಕಮಿಟ್ಮೆಂಟ್ ಆಗ್ತಿರ್ತೀವಿ ಸ್ನೇಹಿತರೆ. ಹಾಗಾಗಿ ಈ ಥರದಲ್ಲೊಂದು ಚರಿತ್ರೆಯನ್ನು ಕಮಿಟ್ಮೆಂಟ್ ಮಾಡ್ಕೊಳ್ಳೋ ಮನುಷ್ಯ ಇದಾನಲ್ಲ, ಈ ಮನುಷ್ಯನಿಗೊಂದು ಛಾತಿ ಬೇಕು. ಅದನ್ನು ಇಡೀ ಕೃತಿ ಒಳಗಡೆಗೆ ಪಾಟೀಲರು ನಿರ್ವಂಚನೆಯಿಂದ, ನಿರ್ಬಿಡೆಯಿಂದ, ಅವ್ರಿಗೆ ಗೊತ್ತಿದೆ, ಬರೀ ಬಹುಶಃ ಅವ್ರು ಬರೀತಾ ಇರುವಾಗಲೂ ಯಾರ ಬಗ್ಗೆನೂ ಮಾತನಾಡ್ತಾರೆ. ನೀವು ಕೆಲವರು ಓದಿ, ಈಗಾಗಲೇ ಅದನ್ನು ಜಾಮದಾರ್ ಸರ್ ಹೇಳಿದ್ರು, ಕೆಲವು ಸಲ ನಿಮ್ಗೆ ಇರೋ ಸತ್ಯಗಳನ್ನ ಹೇಳ್ಬಿಟ್ರೆ ಇಲ್ಲಿರೋರು ಕೆಲವರು ಎದ್ದೋಗ್ಬಿಡ್ತೀರಿ ಅಂತ. ಇವೆಲ್ಲ ಇಂಥ ಸತ್ಯಗಳು ಸಾವಿರ ಇದ್ದಾವೆ. ಹಾಗಾಗಿ ಆ ಥರ ಸತ್ಯಗಳು ಯಾಕೆ ಅಂತಂದರೆ ನಿಮಗೆ ಅವರು ಸುಮ್ಮನೆ ಏನೋ ಬೇಕಾಬಿಟ್ಟೆ ಹೇಳಲ್ಲ. ನೀವು ಅದನ್ನು ಓದಿದ ತಕ್ಷಣ ಕಾರಣ ಏನು ಅಂತಲೂ ಕೊಡ್ತಾರೆ. ನಾನು ಯಾಕೆ ಈ ಥರದ ಮಾತುಗಳನ್ನು ಆಡ್ತಿದ್ದೀನಿ ಅಂತ ಕಾರಣ ಕೊಡ್ತಾರೆ. ನಿಮ್ಗೆ ಆ ಕಾರಣ ಸ್ಪಷ್ಟ ಆದ ತಕ್ಷಣ ನೀವು ಅವ್ರ ಪರವಾಗಿ ನಿಂತ್ಕೊಂಡು ಓಟ್ ಹಾಕುವಂಥ ಸ್ಥಿತಿ ಇದೆ. ಅದಕ್ಕೆ ನಾನು ಹೇಳಿದೆ, ವಿವೇಕ ಭಾಳ ಮುಂದಾಗಿದೆ. ಎಲ್ಲ ಬಗೆಯ ಕಾರ್ಯಕಾರಣಗಳ ಸಂಬಂಧಗಳನ್ನು ರೂಪಿಸ್ತಾರೆ. ಹಾಗಾಗಿ ಇಲ್ಲಿಗೆ ಅವರು ಸಾಮಾನ್ಯರನ್ನು ಬಿಟ್ಟಿಲ್ಲ, ಸಂಘಟನೆಗಳ ವಿಚಾರವನ್ನು ಬಿಟ್ಟಿಲ್ಲ, ರಾಜಕಾರಣಿಗಳನ್ನು ಬಿಟ್ಟಿಲ್ಲ, ಮಠಾಧೀಶರನ್ನು ಬಿಟ್ಟಿಲ್ಲ, ಧರ್ಮ ಪ್ರವರ್ತಕರನ್ನು ಬಿಟ್ಟಿಲ್ಲ, ಯಾರನ್ನೂ ಬಿಟ್ಟಿಲ್ಲ. ಸರಿ ಅಂತ ಕಂಡ್ರೆ ಸರಿ ಅಂತ ಹೇಳಿದ್ದಾರೆ, ತಪ್ಪು ಅಂತಂದರೆ ತಪ್ಪು ಅಂತ ಹೇಳಿದ್ದಾರೆ, ಮತ್ತು ಕಾರಣ ಕೊಟ್ಟಿದ್ದಾರೆ. ಆಮೇಲೆ ಒಂದು ಕೃತಿ ಅಂತಿಮ ಅಲ್ಲ ಬಂಧುಗಳೇ, ಯಾವತ್ತೂ ಒಂದು ಲೇಖನ ಒಂದು ಬರಹ ಅಂತಿಮ ಅಲ್ಲ. ಯಾಕಂದರೆ ಕಾಲದ ಜೊತೆಗೆ ನಾನು ಹೋಗುವಷ್ಟೊತ್ತಿಗೆ ಬಹುಶಃ ನಿಮ್ಗೆ ಅದು ಬೇರೆ ಥರ ಕಾಣಬಹುದು, ಆದರೆ ನನಗೆ ಬೇರೆ ಥರ ಕಾಣುವಾಗ ಇದು ಯಾಕೆ ಕಾಣ್ತಾ ಇದೆ ಅನ್ನೋದಕ್ಕೆ ಕಾರಣ ಶೋಧಿಸ್ಕೋಬೇಕು ನಾನು, ಮತ್ತು ಅದಕ್ಕೆ ಸ್ಪಷ್ಟನೆಗಳನ್ನು ಕೊಡಬೇಕು. ಆ ಎಲ್ಲ ಸ್ಪಷ್ಟನೆಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ ಪ್ರಾಮಾಣಿಕತೆ ಇದೆಯಲ್ಲ, ಆ ಪ್ರಾಮಾಣಿಕತೆಗೆ ನನ್ನ ಅಭಿನಂದನೆ ಇದೆ. ಮತ್ತು ಈ ಸೋಗಿನ ಪ್ರತಿಕ್ರಿಯೆಗಳಿದೆಯಲ್ಲ, ಅವುಗಳನ್ನೆಲ್ಲ ಸೀರಿಯಸ್ ಆಗಿ ಕಾಣಿಸಿದ್ದಾರೆ. ನನಗೆ ಇಡಿಯಾಗಿ ಈ ಕೃತಿಯಲ್ಲಿ ಕಂಡದ್ದೇನು ಅಂದರೆ, ಮೊದಲನೇದು ಕಂಡದ್ದೇನು ಅಂದರೆ ಲೋಕಜ್ಞಾನ. ಯಾಕೆ ಗೊತ್ತಾ ಬಂಧುಗಳೇ, ಇವತ್ತಿಗೂ ವಚನ ಅನ್ನೋದು ಸರ್ವಶ್ರೇಷ್ಠವಾಗಿದೆ, ವಚನ ಅನ್ನೋದು ಬದುಕಾಗಿದೆ, ವಚನ ಅನ್ನೋದು ಸಂವಿಧಾನ ಆಗಿದೆ. ಅಂದರೆ ಅವ್ರು ಎಲ್ಲೆಲ್ಲೋ ಕೂತ್ಕೊಂಡು ಯಾರನ್ನೋ ನಿಯಂತ್ರಿಸ್ತೀವಿ ಅಂತ ಶಾಸ್ತ್ರಗಳ ರೀತಿ ಬರೆದವರಲ್ಲ ಅವರು. ಆನು ಒಲಿದಂತೆ ಆಡುವೆನು ಅನ್ಕಂಡೆ ಬರೆದವರವರು. ವಚನ ಸಾಹಿತ್ಯದ ಬಗ್ಗೆ ಮಾತನಾಡುವಾಗ ಅಂಕಿತಗಳ ಬಗ್ಗೆ ಕೆಲವು ಚರ್ಚೆ ಇದೆ. ಪ್ರತಿಯೊಬ್ಬರು ಒಂದೊಂದು ಅಂಕಿತ ಹಾಕೋತಾರಲ್ಲ, ಯಾಕೆ ಅಂತ ನೆನ್ಪಿಟ್ಕೊಳ್ಳಿ ಬಂಧುಗಳೇ. ಲಿಂಗ ಮೆಚ್ಚಿ ಅಹುದಹುದೆನಬೇಕು ಅಂತಂದರು ಬಸವಣ್ಣ ಭಾಷೆಯನ್ನು, ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಕರೆದ್ರು ಅಲ್ಲಮ ಪ್ರಭು. ಇವರೆಲ್ಲರೂ ಕೂಡ ಕೊನೆಕೊನೆಗೆ ಅಂಕಿತದಲ್ಲಿ ಏನನ್ನು ಹೇಳ್ತಿದ್ದಾರೆ ಅಂತಂದರೆ, ನಾನಾಡಿರೋ ಮಾತುಗಳನ್ನು ನಾನು ದೃಢೀಕರಿಸ್ತೇನೆ, ನಾನು ಈ ಮಾತುಗಳಿಗೆ ಬದ್ಧನಾಗಿದ್ದೇನೆ, ಈ ಮಾತುಗಳಿಗೆ ನಾನೇ ಹೊಣೆಗಾರ ಅನ್ನುವ ಹಾಗೆ ತಮ್ಮ ಆತ್ಮಸಾಕ್ಷಿಯನ್ನು ದೈವ ಪ್ರಜ್ಞೆಯನ್ನು ಇಟ್ಕೊಂಡು ಮಾಡ್ತಾರೆ. ನನಗನ್ಸುತ್ತೆ ಜಗತ್ತಿನಲ್ಲಿ ಇಂಥದ್ದು ಇನ್ನೊಂದು ಸಾಹಿತ್ಯ ಇಲ್ಲ. ಲೋಕಜ್ಞಾನ ಅನ್ನೋದು ಬಹಳ ದೊಡ್ಡದು ಯಾಕೆ ಅಂತ. ಹಾಗಾಗಿ ಅವ್ರು ಯಾವುದನ್ನು ಕಲ್ಪಿಸಿ ಬರೆದವರಲ್ಲ, ನೋಡದೆ ಬರೆದವರಲ್ಲ, ಕೇಳದೆ ಬರೆದವರಲ್ಲ, ಸ್ಪಷ್ಟವಾಗ್ತಾರೆ, ಬದುಕಿ ಎದುರಾಗ್ತಾರೆ. ನನಗೆ ಇಡೀ ವಚನ ಸಾಹಿತ್ಯ, ವಚನ ಸಮೃದ್ಧಿ ನನಗೆ ಯಾಕೆ ಖುಷಿ ಅನಿಸೋದು ಅಂತಂದರೆ, ಅವರಿಗೆ ಜಗತ್ತೇ ಪ್ರಯೋಗಶಾಲೆ, ಜನಗಳೇ ಪಾತ್ರಗಳು, ಅವ್ರ ಜೊತೆಗೆ ನಿಲ್ತಾರೆ. ಸರಿ ತಪ್ಪುಗಳ ಬಗ್ಗೆ ಬೇರೆ ಬೇರೆ ವಿವೇಚನೆ ಮಾಡ್ತಾರೆ. ಎಷ್ಟೋ ವಚನಗಳಲ್ಲಿ ಬಸವಣ್ಣನವರೇ ಒಂದು ಕಡೆ ಮಾತಾಡಿದ್ದು ಇನ್ನೊಂದು ಕಡೆ ಬೇರೆ ಥರ ಕಂಡಿದೆ ಅಂತಂದರೆ ಲೋಕಜ್ಞಾನದ ಪ್ರಶ್ನೆಯಲ್ಲಿ ಅವ್ರು ಎದುರಾಗಿರೋ ಕ್ರಮಗಳು ಬೇರೆ ಆಗ್ತವೆ. ಹಾಗಾಗಿ ಆ ಥರದ ಸಾಧ್ಯತೆಗಳನ್ನು ಅರ್ಥೈಸಿಕೊಳ್ಳುವ ಪ್ರಶ್ನೆ ಇದೆಯಲ್ಲ. ಹಾಗಾಗಿ ಇಡಿಯಾಗಿ ಇದ್ರಲ್ಲಿ ನೋಡಿ, ಧರ್ಮಪರ ನಿಲುವುಗಳನ್ನು ತಾಳುವಾಗ ಪಾಟೀಲರು ವಾಸ್ತವ ಪ್ರಜ್ಞೆಯಲ್ಲಿ ನಿಲ್ತಾರೆ, ವೈಚಾರಿಕ ನಿಲುವನ್ನು ತಾಳುವಾಗ ಖಂಡಿತವಾದಿ ಪ್ರಜ್ಞೆ ರೂಪಿಸ್ಕೋತಾರೆ, ಅಂತಃಕರಣದಲ್ಲಿ ಮಾತಾಡುವಾಗ ಹೃದಯವಂತಿಕೆ ಜೊತೆಗೆ ನಿಲ್ತಾರೆ, ತೀವ್ರ ವಿಮರ್ಶೆ ಮಾಡುವಾಗ ಸಾತ್ವಿಕವಾದ ಸಿಟ್ಟುಗಳನ್ನ ಇಟ್ಕೋತಾರೆ, ನಾಳೆಗಳ ಬಗೆಗೆ ನಿರೀಕ್ಷೆಗಳನ್ನ ಇಟ್ಕೊಂಡಾಗ ಕನವರಿಕೆಯನ್ನು ಇಟ್ಕೋತಾರೆ. ಅವ್ರು ಹೇಳಿದ್ರಲ್ಲ, ಇನ್ನತ್ತು ವರ್ಷಕ್ಕೆ ಕಾಲು ಕೆಳಗೆ ಬಂದು ನಿಲ್ಲುತ್ತೆ ಅಂತ ಎಮೋಷನಲ್ ಆಗಿ ಹೇಳಿದ್ರು. ಅದನ್ನು ಸಾಮಾನ್ಯ ಹೊರಟಿ ಸಾಹೇಬರು ನೀಟಾಗಿ ಹೇಳಿದ್ರು, ನೀವು ಹಿಂಗೆ ಕೂತಿದ್ರೆ ಕಾಲ್ಗೂ ಬರಲ್ಲ ತಲೆಗೂ ಬರಲ್ಲ, ನೀವು ಹೋರಾಟ ಮಾಡಬೇಕು ಅಂದರು. ಇದು ಪಾಟೀಲ್ರಿಗೂ ಗೊತ್ತು, ಆದರೆ ನಿಮ್ಮನ್ನೆಲ್ಲ ನೋಡಿ ಸಂತೋಷಕ್ಕೆ ಸಡನ್ನಾಗಿ ಅಂದ್ಬಿಟ್ರು. ಹಾಗಾಗಿ ಈ ತೀವ್ರತರವಾದ ಈ ಸಂವೇದನಾಶೀಲತೆ ಒಳಗಡೆ ಒಂದು ಎಮೋಷನಲ್ ಕೂಡ್ಕೊಂಡಾಗ ಅಲ್ಲೊಂದು ಕನವರಿಕೆ ಕಾಣ್ತದೆ. ಎಲ್ಲ ನಾನು ಹೇಳ್ತಾ ಇರೋ ಇಷ್ಟು ಅಂಶಗಳು ಕೃತಿಯ ತಿರನಲ್ಲಿ ಎದ್ದು ಕಾಣುವಾಗಿದೆ. ಯಾಕಂದರೆ ಸದಾ ಅವರಲ್ಲೊಬ್ಬ ನಿಷ್ಠುರವಾದಿ ಎಚ್ಚರವಾಗಿರ್ತಾನೆ, ಮತ್ತೊಬ್ಬ ಸಂಶೋಧಕ ಮತ್ತೊಬ್ಬ ವಿಮರ್ಶಕ ಜಾಗೃತಗೊಂಡಿರ್ತಾನೆ. ಅವ್ರ ಕತೆ ಬರಿತೀನಿ ಅಂತ ಖಂಡಿತ ಹೊರಟಿಲ್ಲ, ಆದರೆ ನನ್ನ ಕಾಲದಲ್ಲಿ ನಾನು ಕಂಡದ್ದನ್ನು, ನನ್ನ ಕಣ್ಣು ಗ್ರಹಿಸಿದ್ದನ್ನು, ನನ್ನ ಕಿವಿ ಕೇಳಿದ್ದನ್ನು ನಾನಿರುವ ದಾಖಲೆಗಳ ಜೊತೆಗೆ ನಾನು ಬರಿತೀನಿ. ಪತ್ರಿಕೆಗಳ ನಿಜಾಯಿತಿಯನ್ನು ಕೂಡ ಅವರು ಹೇಳ್ತಾರೆ, ಯಾವ್ಯಾವ ಪತ್ರಿಕೆ ನಿಜಾಯಿತಿಗಳು ಎಷ್ಟಿದೆ ಅಂತ. ಹಾಗಾಗಿ ಇಡೀ ಈ ವಚನ, ಈ ನಮ್ಮ ಈ ಚಳುವಳಿಯ ಕೃತಿ ಒಳಗಡೆ ಇರೋದೇನೆಂದರೆ ಚಳುವಳಿಯ ಹಿನ್ನೆಲೆ ಇದೆ. ನಂಗೆ ಆಶ್ಚರ್ಯ ಹುಟ್ಟಿಸೋದೇನೆಂದರೆ, ಒಂದು ಸಂಘಟನೆ ಬಗ್ಗೆ ಮಾತಾಡ್ತಾರೆ, ಈ ಜನ ಇಷ್ಟು ಸೇರಿದ್ದಾರೆ ಅಂತ ಮಾತಾಡ್ತಾರೆ, ಹುಬ್ಳಿನಲ್ಲಿ ಬೆಳಗಾವಿನಲ್ಲಿ ರ್ಯಾಲಿ ನಡೀತು ಅನ್ನೋದನ್ನು ಮಾತಾಡ್ತಾರೆ, ಆ ಮೈದಾನದ ಬಗ್ಗೆ ಮಾತಾಡ್ತಾರೆ. ಹಿಂಗೆ ಮಾತಾಡ್ತಾ ಇರುವಾಗಲೇ ಸಡನ್ನಾಗಿ ಒಂದು ವೀರಶೈವ ವಿಚಾರ ಬಂದರೆ ಅದ್ರ ಬಗ್ಗೆ ಒಂದು ಸುದೀರ್ಘವಾದ ಸಂಶೋಧಕಂತಾರೆ ನಿಲುವು ಕೊಡ್ತಾರೆ. ಅಲ್ಲಿ ಕಲಬುರಗಿ ಏನು ಮಾತಾಡಿದ್ರು ಅಂತ ಹೇಳ್ತಾರೆ, ಚಿದಾನಂದ ಮೂರ್ತಿ ಏನು ಮಾತಾಡಿದ್ರು ಅಂತ ಹೇಳ್ತಾರೆ, ಮತ್ತು ಅದನ್ನು ಜನಸಾಮಾನ್ಯರು ಹೇಗೆ ಸ್ವೀಕರಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ, ರಾಜಕಾರಣಿಗಳ ರಿಯಾಕ್ಷನ್ಸ್ ಬಗ್ಗೆ ಮಾತನಾಡ್ತಾರೆ. ಇದೆಲ್ಲ ಹೇಗೆ ಸಾಧ್ಯ ಆಗುತ್ತೆ ಅಂತ ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಗೂ ಸಾಧ್ಯ ಆಗೋದು. ನಾನು ರಿಸರ್ಚ್ ಮಾಡುವಾಗಲೂ ನಾವು ಗೈಡ್ ಮಾಡ್ತಿರ್ತೀವಿ ನಮ್ಮ ವಿದ್ಯಾರ್ಥಿಗಳಿಗೆ, ದಿಕ್ಕು ತಪ್ಪಿದ ಹಾಗೆ. ನಂಗೆ ಒಂದು ಕ್ಷಣ ಅನ್ನಿಸ್ತು, ಪಾಟೀಲ್ rack P H D registration ಮಾಡಿ ನಮ್ಮ ಹತ್ರ ಮಾಡಿರೋ ಒಂದಷ್ಟು ಹೆಸರು ಬರ್ತಿತ್ತಲ್ಲ ಅನ್ನೋ ಮಟ್ಟಕ್ಕೆ ಒಂದು ಸಂಶೋಧನಾ ಕೃತಿಯನ್ನು ಮಾಡ್ತಾರೆ. ಯಾಕೆ ಅಂದರೆ ಚಳುವಳಿಯ ಬಗ್ಗೆ ಅವರಿಗಿರುವ ಬದ್ಧತೆ ಮತ್ತು ಚಳುವಳಿಗೆ ಒಳಗಡೆಗೆ ಅವರು ತೊಡಗಿಸ್ಕೊಂಡಿರೋ ರೀತಿ ಅಂತ. ಹಾಗಾಗಿ ಅಂತರಂಗದ ಅವ್ರು ನೋಡಿ, ಇದಕ್ಕೆ ಶೀರ್ಷಿಕೆಗಳು ಕೊಡೋದನ್ನು ಸುಮ್ಮನೆ ಒಂದು ಏಳೆಂಟು ಶೀರ್ಷಿಕೆ ಕೊಡ್ತಾರೆ, ನೀವು ಗಮನಿಸ್ಬಿಡಿ ಒಳಗೇನಿದೆ ಅಂತ ಗೊತ್ತಾಗುತ್ತೆ. ಮೊದಲನೇದು ಚಳುವಳಿ ಹಿನ್ನೆಲೆ ಯಾಕೆ ರೂಪುಗೊಳ್ಳುತ್ತೆ, ಎಷ್ಟು ವರ್ಷಗಳಿಂದ ಇದರ ಆತೋರಿಕೆ ಇದೆ, ಬಸವಣ್ಣ ಯಾಕೆ ನಮ್ಮ ನಿಜವಾದಂಥ ಸಾಂಸ್ಕೃತಿಕ ನಾಯಕನಾಗಬೇಕು ಒಂದು ಅಂತರಂಗದ ಅನಾವರಣ, ಈ ಚಳುವಳಿಯ ರೂಪುರೇಷೆಗಳು, ಇದರಲ್ಲಿ ತೊಡಗಿಸಿಕೊಂಡಂಥವ್ರು, ಇವ್ರುಗಳ ಬಗ್ಗೆ ಮಾತನಾಡ್ತಾರೆ. ಆಮೇಲೆ ಬೀದಿಗಿಳಿದ ಲಿಂಗಾಯತ ಚಳುವಳಿ, ಯಾಕೆಂದರೆ ಯಾವ ಚಳುವಳಿಗಳ ಯಶಸ್ಸು ಕೂಡ ಅದರಲ್ಲೂ ಈ ಥರದ ಯಶಸ್ಸು ಬೀದಿಗಿಳಿದ್ರೆ ಆಗಲ್ಲ. ಆದರೆ ಈ ಬೀದಿಗಿಳೋದು ಅನ್ನೋಂಥದ್ರೆ ಏನರ್ಥ? ಹಾಗಾಗಿ ಎಲ್ಲೆಲ್ಲೋ ಕೂತಂಥ ಒಮ್ಮನಸ್ಸಿನಲ್ಲಿ ದ್ವಂದ್ವಗಳನ್ನ ಇಟ್ಕೊಂಡಿರುವ, ಗೊಂದಲಗಳನ್ನ ಇಟ್ಕೊಂಡಿರುವ, ಸ್ಪಷ್ಟವಾಗಿರುವ, ಅಸ್ಪಷ್ಟವಾಗಿರುವ ಎಲ್ಲ ಜನರನ್ನ ಕಲೆ ಹಾಕಿ ಒಟ್ಟಾಕೋದು. ಒಂದು ಮೊದಲನೇದರಲ್ಲಿ ಸಮಾವೇಶದಲ್ಲಿ ಇದ್ದು ಬಂದಂಥವ್ರು ಎರಡನೇ ಸಮಾವೇಶದಷ್ಟು ರಿವರ್ಸ್ ಹೊಡೆದು ಬಿಡ್ತಾರೆ. ಅಲ್ಲಿ ಮಾತಾಡಿದಂಥವ್ರು ಇನ್ನೇನೋ ಮಾತಾಡ್ಬಿಡ್ತಾರೆ. ನಾನು ನಿಮ್ಮ ಜೊತೆಗಿದ್ದೀವಿ ಅಂತಂದವರು, ಸ್ಟೇಟ್ಮೆಂಟ್ ಕೊಟ್ಟವರು, ಪೇಪರ್ನಲ್ಲಿ ಹೇಳಿದವರು, ಆಮೇಲೆ ಕೂತ್ಕೊಂಡು ಮ ಮುಖ್ಯಮಂತ್ರಿಗಳ ಹತ್ರ ನಾ ಹಾಗೆ ಹೇಳಿಲ್ಲ, ಮುಖ್ಯಮಂತ್ರಿನೇ ಸರಿ ಇಲ್ಲ ಅಂದ್ಬಿಡ್ತಾರೆ. ಎಷ್ಟು ಜನ ನಿಭಾಯಿಸ್ಬೇಕು? ಯಾರು ಅವರೆಲ್ಲ ನಿಭಾಯಿಸ್ತವ್ರು? ಎಷ್ಟು ಜನ ಇದ್ದರು? ಬರೀ ಹೀಗೇನೆ ಹೊರಟ್ಟಿ ಸಾಹೇಬರು, ಜಾಮದಾರರು, ಪಾಟೀಲರು, ಮತ್ತು ಅವ್ರು ಹೇಳಿದ ಹಾಗೆ ಜಯಣ್ಣವರು ಮತ್ತು ಜಿ ಬಿ ಪಾಟೀಲರು, ಒಂದು ಐದಾರು ಜನ. ಆಮೇಲೆ ಒಂದು ಸತ್ಯ ಸ್ನೇಹಿತರೆ ಏನಂದರೆ, ಚಳುವಳಿಗಳನ್ನು ಕಟ್ಟೋಕ್ಕೆ, ಚಳುವಳಿ ಯಶಸ್ವಿ ಆಗೋದಕ್ಕೆ, ಚಳುವಳಿ ನಡೆಯೋಕ್ಕೆ ಜನ ಬೇಕು. ಆದರೆ ಚಳುವಳಿಯನ್ನು ಕಟ್ಟುವ ರೂಪರೇಷೆಗಳಿಗೆ ತುಂಬ ಜನ ಬೇಕಿಲ್ಲ. ಯಾಕೆಂದರೆ ತುಂಬ ಜನ ಸೇರ್ಕೊಂಡ್ರೆ ಗೊಂದಲ ಆಗುತ್ತೆ. ಬಹುಶಃ ಚಾರಿ ಚರಿತ್ರೆ ಮಾಡಬೇಕು ಅಂತ ಇವ್ರು ಯಾರೂ ಹೊರಟವರಲ್ಲ, ಆದರೆ ಇವ್ರು ಚರಿತ್ರೆ ಹಾಕ್ತಾರೆ. ಯಾಕೆಂದರೆ ಲಿಂಗಾಯತ ಧರ್ಮ ಖಂಡಿತವಾಗೂ ಮಾನ್ಯತೆ ಸಿಗುತ್ತೆ, ಸಿಗಲೇಬೇಕು. ಯಾಕೆಂದರೆ ಸ್ವಲ್ಪ ಪ್ರಾಕೃತಿಕವಾಗಿ ಹಾಗೇನೆ ಈ ಒಳ್ಳೇದು ಅನ್ನೋದಿರುತ್ತಲ್ಲ, ಅದಕ್ಕೊಂದಿಷ್ಟು ಸಮಸ್ಯೆಗಳಿರುತ್ತೆ. ಅದರಲ್ಲೂ ಪೂಜ್ಯ ಶ್ರೀಗಳಂಥವ್ರು, ನಮ್ಮ ಸಿರಿಗೆ ಶ್ರೀಗಳಂಥವರೆಲ್ಲ ಹೊರಟಿರುವಾಗ ಅದಕ್ಕೊಂದು ಅದ್ಭುತವಾದದ್ದು ಏನೋ ಇದೆ. ನಮಗೆ ಎಷ್ಟು ದೊಡ್ಡ ಸಾತ್ವಿಕತೆಯ ಶಕ್ತಿ ಪಂಡಿತಾರಾಧ್ಯರು ಅಂತಂದರೆ, ಎಲ್ಲೋ ಇರುವ ನಮ್ಮಂಥವ್ರನ್ನು ಕೂಡ ಬೇರೆ ಬೇರೆ ಕಾರಣಕ್ಕೆ ನಿಯಂತ್ರಿಸ್ತಾರೆ. ನಾವೇನಾದ್ರು ಮಾತಾಡ್ತಿರ್ಬೇಕಾದ್ರೂ ನಾಳೆ ಇವ್ರ ಪೇಪರ್ ನೋಡಿ ನಮಗೆ ಫೋನ್ ಮಾಡ್ಬಿಟ್ಟು ಏನ್ರಿ ಸ್ವಾಮಿ ಅಂದ್ರೆ ಕಷ್ಟ ಅನ್ನೋಂಗೆ ಮಾತಾಡ್ತಿರ್ತೀವಿ. ಸೊ ಇಂಥ ಪ್ರಾಮಾಣಿಕರು ಇರುವಂಥ ಚಳುವಳಿಗಳು ಖಂಡಿತ ಯಶಸ್ವಿ ಆಗ್ತವೆ, ಆಗಲೇಬೇಕು. ಆದ್ರೆ ಒಂದು ಸ್ವಲ್ಪ ಕಾಯಬೇಕು. ಆಮೇಲೆ ತಾಳಿದವನು ಬಾಳೆಯನು ಅಂತ ಆಮೇಲೆ ಒಳ್ಳೇದೆಲ್ಲ ಸ್ವಲ್ಪ ತಡವಾಗಿ ಆಗುತ್ತೆ, ಅದು ನಮಗೆ ಗೊತ್ತಿದೆ. ಆದರೆ ಅದಕ್ಕೆ ನಿಜಾಯಿತಿ ಬೇಕು. ಆ ನಿಜಾಯಿತಿಯನ್ನೇ ಇಂಚಿಂಚು ದಾಖಲೆ ಮಾಡ್ತಾರೆ, ಅದನ್ನು ನಾವು ಸ್ಪಷ್ಟ ಮಾಡ್ಕೊಳ್ಳೋಣ. ಆಮೇಲೆ ನೋಡಿ, ಗಟ್ಟಿಗೊಂಡ ಲಿಂಗಾಯತ ಆಕ್ರೋಶ, ಬೀದಿಗಿಳಿದ ಚಳುವಳಿ, ಗಟ್ಟಿಗೊಂಡ ಲಿಂಗಾಯತ ಆಕ್ರೋಶ, ಒಂದಕ್ಕೊಂದಕ್ಕೆ ಸಂಬಂಧ ಇದೆ.
ಚಳುವಳಿಗೆ ಜನ ಯಾವಾಗ ಬೀದಿಗೆ ಬರ್ತಾರೋ ಯಶಸ್ಸಾಗಲಿಲ್ಲ ಅಂದರೆ ಅದಕ್ಕೊಂದು ಆಕ್ರೋಶ ಬರ್ತದೆ. ಅದಾದಮೇಲೆ ಒಳಬೇಗುದಿ ಅಂತ ಒಂದು ಚಾಪ್ಟರ್ ಹಾಕ್ತಾರೆ, ಒಳಗಡೆಗೆ ಕುದೀತಾ ಇರೋ ಕ್ರಮ ಅದು ಎಲ್ಲರದ್ದು, ಯಾರೆಲ್ಲ ಆಗಬೇಕು ಅಂತಿದ್ದಾರೆ ಅವರೆಲ್ಲರದ್ದು. ಆಮೇಲೆ ತಾರ್ಕಿಕ ಅಂತ್ಯದತ್ತ ತಿರುಗಿದ ಚಳುವಳಿಯ ಹೆಜ್ಜೆಗಳು, ಇದೊಂದು ದೊಡ್ಡ ಆಶಾವಾದ, ಗೆದ್ದೇ ಬಿಟ್ವಿ ಅಂತ, ಹಾಗೇ ಬಿಡ್ತು ಅಂತ ಟೆನ್ಷನಲ್ಲಿ ಕೂತ್ಕೊಂಡು ಟಿ ವಿ ನೋಡ್ತಾ ಸಭೆ ಮಾಡ್ತಾ ಹಾಗೇ ಬಿಡ್ತಾ ಅನ್ನೋಷ್ಟೊತ್ತಿಗೆ ಆಗ್ಬಿಡ್ತು ಅನ್ನೋಷ್ಟೊತ್ತಿಗೆ ಏನಾಯಿತು, ಮತ್ತೆ ಕೇಂದ್ರ ಸರ್ಕಾರಕ್ಕೆ ಹೋದಾಗ ಏನಾಯಿತು, ಈ ಥರದ ಒತ್ತಡಗಳನ್ನೆಲ್ಲ ಇಟ್ಕೊಂಡು ಹುಬ್ಬಳ್ಳಿ ರ್ಯಾಲಿ, ದಕ್ಷಿಣ ಕರ್ನಾಟಕದ ಎರಡು ಪ್ರಮುಖ ಲಿಂಗಾಯತ ಮಠಗಳು, ಲಿಂಗಾಯತರಿಗೆ ಬೇಕಾಗಿತ್ತು ಪ್ರಾತಿನಿಧಿಕ ಸಂಸ್ಥೆ, ಜಾಗತಿಕ ಲಿಂಗಾಯತ ಮಹಾಸಭೆ ಹೇಗುಟ್ಕೊಳ್ತು ಅನ್ನೋ ಚರಿತ್ರೆಯನ್ನು ಅಕ್ಷರಕ್ಷರ ಸ್ಪಷ್ಟಗೊಳಿಸಿ ಬರೀತಾರೆ. ಯಾಕಂದರೆ ಇವತ್ತು ಅಧ್ಯಕ್ಷರು ಇದ್ದಾರೆ, ಕಾರ್ಯದರ್ಶಿಗಳು ನಿಮ್ಮ ಎದುರುಗಡೆಗಿದ್ದಾರೆ. ಸೊ ಇದು ಗಟ್ಟಿಗೊಳ್ಳಬೇಕಾದ ಸಾಧ್ಯತೆಗಳೇನು ಅನ್ನುವಂಥದ್ದಿದೆ. ಹಾಗಾಗಿ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳ ದ್ವಂದ್ವಗಳು, ಮುಖ್ಯಮಂತ್ರಿಗಳ ಗೊಂದಲಗಳು, ಅದಕ್ಕೆದ್ದಂಥದ್ದು ಇವೆಲ್ಲವನ್ನು ರೂಪಿಸಿ ಮಾತನಾಡುವಂಥ ಪ್ರಶ್ನೆಯನ್ನು ಅವ್ರು ಇಟ್ಕೊಳ್ತಾರೆ. ಸೊ ಈ ನನಗನ್ಸಿದ್ದು ಈ ಚಳುವಳಿಯ ಕೊನೆಯ ಮಾತುಗಳು ಬರ್ತೀನಿ, ನನ್ನ ಸಮಯ ಆಗ್ತಾಯಿದೆ, ನಂಗೆ ಗೊತ್ತಿದೆ. ಇಡೀ ಈ ಕೃತಿಯ ಒಳಗಡೆಗೆ ಈ ಚಳುವಳಿ ರೂಪುಗೊಳ್ತಾ ಇರುವಾಗ ಎಂ ಬಿ ಪಾಟೀಲರು ಬಹುಶಃ ಈ ಇಡೀ ಚಳುವಳಿಯ ಈ ಕೃತಿಯ ಅಘೋಷಿತ ನಾಯಕರವರು. ಅವರ ಅವರ ಸಾತ್ವಿಕ ನನಗೆ ಆಶ್ಚರ್ಯ ಆಗಿದೆ ಏನು ಅಂತಂದರೆ, ಈ ಹೊತ್ತಿಗೂ ಕೂಡ ರಾಜಕಾರಣದ ಪ್ರಜ್ಞೆಯನ್ನು ಇಟ್ಕೊಂಡ್ರೆ ಒಬ್ಬ ಮನುಷ್ಯ ಹೀಗೊಂದು ಚಳುವಳಿಗೆ ಹಪಹಪಿಸ್ಬೋದಾ ಅನ್ನುವ ಹಾಗೆ ನನಗೆ ಎಂ ಬಿ ಪಾಟೀಲ್ ಕಾಣ್ತಾರೆ, ವಿನಯ್ ಕುಲಕರ್ಣಿ ಅವ್ರು ಕಾಣ್ತಾರೆ, ಹೊರಟ್ಟಿ ಸಾಹೇಬರು ಕಾಣಿಸ್ಕೊಡ್ತಾರೆ. ಒಂದು ಆಶಾವಾದ ನಮಗೆ, ಏನೋ ಏನೋ ಆಗ್ತಿದೆ ಅನ್ನೋಷ್ಟೊತ್ತಿಗೆ ಇಂಥವ್ರು ಒಂದು ಆದಮೇಲೆ ಅವರು ಈಗಾಗಲೇ ಹೇಳಿದಾಗ ಅವ್ರಿಗದ್ರಿಂದ ಏನೂ ಲಾಭ ಇಲ್ಲ. ತಮ್ಮ ಹಣ ಕಳ್ಕೊಂಡಿದ್ದಾರೆ, ಆರೋಗ್ಯ ಕಳ್ಕೊಂಡಿದ್ದಾರೆ, ಮನಸ್ಥಿತಿಗಳನ್ನು ಕಳ್ಕೊಂಡಿದ್ದಾರೆ, ಎಷ್ಟೋ ಜನನ ವಿರೋಧ ಕಟ್ಕೊಂಡಿದ್ದಾರೆ. ಅದರ ಮಧ್ಯೆ ಈ ಥರದೊಂದು ಚಳುವಳಿ ಆಗಬೇಕು ಅಂತ ಕಾಣಿಸುತ್ತೆ. ಸೊ ಹಾಗಾಗಿ ವಿನಯ್ ಕುಲಕರ್ಣಿ ಅವರು ಮತ್ತೊಬ್ಬ ನಾಯಕರ ಥರ ಕಾಣ್ತಾರೆ. ಜಾಮ್ ನಮ್ಮ ಜಾಮದಾರು ಈ ಸಾಂಸ್ಕೃತಿಕ ಪ್ರಜ್ಞೆಯ ರೂಪಕದ ನಾಯಕನ ಥರ ಅವ್ರು ಕಾಣಿಸ್ಕೋತಾರೆ. ಎಂ ಬಿ ಪಾಟೀಲರು ಇಡೀ ಚಳುವಳಿಯ ಸಂವಹನ ಸೇತು ಥರ ಕಾಣಿಸ್ಕೋತಾರೆ. ಸನ್ಮಾನ್ಯ ಹೊರಟ್ಟಿಯವರು ಆಂತರಂಗಿಕ ಶಕ್ತಿಯಾಗಿ ಬೆಳಕಾಗಿ ಕಾಣಿಸ್ಕೊಳ್ತಾರೆ. ಸ್ನೇಹಿತರೆ, ಇದೆಲ್ಲ ನಾನು ಸಾಹಿತ್ಯ ಭಾಷೆ ಉಪಮೆಯಾಗಿ ಬಳಸ್ತಾ ಇಲ್ಲ. ಆ ಥರ ಹೊಗಳಬೇಕಾದ ತುರ್ತುಗಳು ಅನಿವಾರ್ಯತೆಗಳು ನನ್ನಂಥ ಮೇಷ್ಟಿಗೆ ಇರೋದಿಲ್ಲ. ಆದರೆ ಒಂದು ಕೃತಿ ರೂಪುಗೊಂಡಾಗ ಈ ಕೃತಿ ಸುಖ ಸುಮ್ಮನೆ ರೂಪುಗೊಂಡಿಲ್ಲ. ಯಾಕೆಂದರೆ ಈ ಕೃತಿ ಒಳಗಡೆ ಒಂದು ಶಕ್ತಿ ಇದೆ, ಈ ಕೃತಿ ಚರಿತ್ರೆ ಆಗುತ್ತೆ, ಈ ಕೃತಿ ವರ್ತಮಾನ ಆಗುತ್ತೆ. ಬಹುಶಃ ನಾಳೆ ಇನ್ನೊಂದು ಯಾವುದಾದ್ರು ಚಳುವಳಿ ರೂಪುಗೊಳ್ಳದಿದ್ದರೆ ಆ ಚಳುವಳಿ ಇದೇ ಅರ್ಥದಲ್ಲಿ ರೂಪುಗೊಳ್ಳಬೇಕು ಅನ್ನುವ ಹಾಗೆ ಕಾಣಿಸ್ಕೊಳ್ತದೆ ಅನ್ನುವಂಥದ್ದು. ಹಾಗಾಗಿ ಒಂದು ಪ್ರತಿಯೊಂದಕ್ಕೂ ಒಂದು ದಾಖಲೆಗಳನ್ನು, ನನಗೆ ಆಶ್ಚರ್ಯ ಅನಿಸಿದ್ದು ಅಂದರೆ ಮಠಗಳ ಬಗ್ಗೆ ಒಂದು ದಾಖಲೆ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ, ಹಾಗೆ ಸಾತ್ವಿಕವಾಗಿ ಇದೇನೋ ಎಷ್ಟು ಸರಿ ಎಷ್ಟು ತಪ್ಪು ಅಂತ ಹೇಳೇ ಬಿಡ್ತಾರೆ. ನಾವು ಕುತೂಹಲದಿಂದ ಕಾಯ್ತೀವಿ. ಅಷ್ಟು ಸುಲಭ ಅಲ್ಲ ಮಠಗಳ ಬಗ್ಗೆ ಮಾತನಾಡೋದು, ಅಷ್ಟು ಸುಲಭ ಅಲ್ಲ. ಒಬ್ಬ ರಾಜಕಾರಣಿ ಬಗ್ಗೆ ಮಾತನಾಡೋದು ಒಬ್ಬ ಸುಲಭ ಅಲ್ಲ, ಒಬ್ಬ ಮಂತ್ರಿ ಬಗ್ಗೆ ಮಾತನಾಡೋದೊಂದು ಸುಲಭ ಅಲ್ಲ. ಆದರೆ ಅವಾಗ ಎಲ್ಲರ ಬಗ್ಗೆ ಅಂತರಂಗ ಬಹಿರಂಗಗಳನ್ನು ಇಟ್ಕೊಂಡು ಬಹುಶಃ ಬಸವಣ್ಣನವರ ವಚನಗಳನ್ನು ಓದಿ ಓದಿನೇ ಪಾಟೀಲರು ಇಷ್ಟು ಸತ್ಯವಂತರಾಗ್ಬಿಟ್ರ ಅಂತಲೂ ಅನಿಸುತ್ತೆ. ಅಷ್ಟರ ಮಟ್ಟಿಗೆ ಅವರು ಭಾಳ ಸ್ಪಷ್ಟವಾಗಿ ಬರೀತಾರೆ. ಹಾಗಾಗಿ ಸ್ನೇಹಿತರೆ, ಇವತ್ತು ನಾವು ನೀವೆಲ್ಲ ಸೇರಿಕೊಂಡು ದಾಖಲೆ ಆಗ್ತಿರೋದು ಯಾಕೆ? ವೀರಶೈವ ಖಚಿತವಾಗಿ ಸ್ಪಷ್ಟನೆ ಕೊಡ್ತಾರೆ, ಲಿಂಗಾಯತ ಯಾಕೆ ಸ್ಪಷ್ಟನೆ ಕೊಡ್ತಾರೆ. ವೀರಶೈವ ಅನ್ನೋದು ಪುರಾಣಗಳ ಮೇಲೆ ನಿಂತು ಕಳೆದೋಗುವಾಗ ಲಿಂಗಾಯತ ಅನ್ನುವಂಥದ್ದು ದಾಖಲೆಗಳ ಮೇಲೆ ಯಾಕೆ ನಿಲ್ಲುತ್ತೆ ಅನ್ನೋದನ್ನು ಮಾತಾಡ್ತಾರೆ. ನಂಗೆ ಭಾಳ ಸಲ ಅನಿಸಿದ್ದಿದೆ, ಅದನ್ನು ನಾಗಮೋಹನ್ ದಾಸ್ ಕೂಡ ಹೇಳಿದರು. ನಾವು ತುಂಬ ಸಲ ಏನು ಮಾಡ್ತೀವಿ ಅಂದರೆ ವಚನಗಳನ್ನು ಇಟ್ಕೊಳ್ಳೋದಕ್ಕಿಂತ ಭಾಳ ದೊಡ್ಡ ದಾಖಲೆ ಲಿಂಗಾಯತಕ್ಕೆ ಬೇರೆ ಏನು ಬೇಕು?
ಬಸವಣ್ಣನಂತ ಒಬ್ಬ ನಾಯಕ ಇದ್ದಾನೆ ಅನ್ನೋದಕ್ಕಿಂತಲೂ ಲಿಂಗಾಯತ ದಾಖಲೆಗೆ ಏನು ಬೇಕು? ಆದರೆ ಬಸವಣ್ಣನನ್ನೇ ಒಂದು ಧರ್ಮದ ಒಳಗಡೆಗೆ ಅವನು ಧರ್ಮವನ್ನು ಸ್ವೀಕರಿಸ್ತು ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತದಲ್ಲ. ಹಾಗಾಗಿ ಇಡೀ ಕುಲ ಮನುಷ್ಯ ಕುಲದ ಕಡೆಗೆ ಹೋಗುವಾಗ ಸ್ನೇಹಿತರೆ, ಕೊನೆಗೆ ನನಗೆ ಇಡೀ ಕೃತಿಯನ್ನು ನೋಡಿದಾಗ, ಕೃತಿಯ ಚರ್ಚೆಯನ್ನು ನೋಡಿದಾಗ ಅನಿಸಿದ್ದೇನೆಂದರೆ, ಮೊದಲಿಗೆ ಪಾಟೀಲ್ರೊಳಗಡೆಗೆ ಈ ಚಳುವಳಿಗಡೆಗೆ ಒಬ್ಬ ಮನುಷ್ಯ ಇದ್ದಾನೆ. ಯಾಕಂದರೆ ನಾವಿವತ್ತು ಮನುಷ್ಯರನ್ನೇ ಕಳ್ಕೊತಾ ಇದ್ದೀವಿ. ಮನುಷ್ಯ ಇದ್ದಾನೆ, ಆ ಮನುಷ್ಯನಿಗೆ ಸಹೃದಯತೆ ಇದೆ, ಯಾಕಂದ್ರೆ ಅವನು ಸಹೃದಯನಾಗಿದ್ದಾನೆ. ಆ ಸಹೃದಯನಾಗಿರೋ ಮನುಷ್ಯನಿಗೊಂದು ವಿವೇಕ ಇದೆ, ಮತ್ತಿನ್ನೊಂದು ಎಚ್ಚರ ಇದೆ. ಅವನು ಕಾಲದ ಜೊತೆಗೆ ಮುಖಾಮುಖಿ ಆಗ್ತಿದ್ದಾನೆ. ಕಾಲದ ಜೊತೆಗೆ ಮುಖಾಮುಖಿ ಆಗ್ತಿರೋದ್ರಿಂದ ಅವನು ನಿರಪೇಕ್ಷವಾಗಿ, ನಿರ್ಲಿಪ್ತವಾಗಿ ಮತ್ತು ಬದ್ಧತೆಯಿಂದ ಬದುಕುವಂಥದ್ದಾಗಿದೆ. ಹಾಗಾಗಿ ಸಾರ್ವಕಾಲಿಕವಾದ ಚಿಂತನೆಯ ನೆಲೆಗಳನ್ನು ಇದು ಕೊಡುತ್ತೆ. ಕೊನೆಯ ಮಾತು ಬಂಧುಗಳೇ, ಎಲ್ ಬಸವರಾಜ್ ಅವರು ವಚನ ಚಳುವಳಿಗಳ ಬಗ್ಗೆ ಮಾತನಾಡುವಾಗ ಒಂದು ಮಾತನ್ನು ಹೇಳ್ತಾರೆ. ತಳ ಸಮುದಾಯದವರು ತಮ್ಮನ್ನು ತಾವು ಉದ್ಧರಿಸಿಕೊಳ್ಳೋದಕ್ಕೆ ತಾವೇ ರೂಪಿಸಿಕೊಂಡ ಒಂದು ಸಮರೋದ್ಯೋಗ. ಇಡೀ ವಚನ ಚಳುವಳಿ ಅನ್ನೋದು ಬೆವರಿನ ಫಲಿತ. ಅದು ಆ ಬೆವರಿನ ಫಲಿತವೇ ಈ ನೆಲವನ್ನು ರೂಪಿಸಿದ್ದು, ಈ ನೆಲವನ್ನು ಕಟ್ಟಿದ್ದು. ಸೃಷ್ಟಿಕರ್ತರು ಯಾರು ಅಂತಂದರೆ ಬೆವರಿನ ಜನ. ಆ ಜನ ಮನುಷ್ಯತ್ವವನ್ನು ದೊಡ್ಡದು ಮಾಡಿಕೊಂಡು, ಕಾಯಕವೇ ಕೈಲಾಸ ಅಂದ್ಕೊಂಡು, ಮಾತು ಜ್ಯೋತಿರ್ಲಿಂಗ ಅಂದ್ಕೊಂಡು ಬದುಕಿದ್ದನ್ನು ನಾವು ಧರ್ಮ ಮಾಡ್ಕೊಳ್ಳೋಕ್ಕೆ ಇಷ್ಟೊಂದು ಒದ್ದಾಡಬೇಕಾ? ಇದನ್ನು ವಿರೋಧಿಸೋಕ್ಕೆ ಸಾಂಸ್ಕೃತಿಕ ರಾಜಕಾರಣ ರೂಪುಗೊಳ್ಬೇಕಾ ಅಂತೆಲ್ಲ ಅನಿಸಿದೆ. ಸಹೃದಯರಾಗಿರೋ ನಾವು ನೀವೆಲ್ಲ ಯೋಚನೆ ಮಾಡೋಣ. ನೀವೆಲ್ಲ ಪ್ರೀತಿಯಿಂದ ನನ್ನ ಮಾತನ್ನು ಕೇಳಿದಿರಿ. ಮೂವತ್ತು ನಿಮಿಷ ಅಂತ ಅಂದ್ಕೊಂಡಿದ್ದೆ, ಇಪ್ಪತ್ತೆಂಟು ನಿಮಿಷ ಇಪ್ಪತ್ತ ಒಂಬತ್ತು ಸೆಕೆಂಡ್ ಆಗಿದೆ. ನಿಮ್ಮ ಪ್ರೀತಿಗೆ ನನ್ನ ಮಾತುಗಳಿಂದ ವಂದಿಸಿ ವಿರಮಿಸ್ತೀನಿ. ಧನ್ಯವಾದಗಳು ಸ್ನೇಹಿತರೆ.